Hello, ನಮಸ್ಕಾರ. ಇದೇ ಭಾನುವಾರ GAYU'S GLITZ ಕುಟುಂಬ ಸಮ್ಮಿಲನ ದಾವಣಗೆರೆಯ ಮೋತಿ ವೀರಪ್ಪ ಕಾಲೇಜ್ ಆವರಣದಲ್ಲಿರುತ್ತೆ. ಮಿಸ್ ಮಾಡದೆ ನೀವೆಲ್ಲ ಬನ್ನಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಈ vlog ಕಂಪ್ಲೀಟಾಗಿ ಅಜ್ಜಿಯ ಅರಮನೆಗೆ ಡೆಡಿಕೇಟೆಡ್ ಆಗಿರುತ್ತೆ. ಅಜ್ಜಿಯ ಅರಮನೆಯವರು ಹೊಸದಾಗಿ ಒಂದು ಅಂಗಡಿಯನ್ನು, ಅಂದರೆ ವಾಕಿನ್ ಕಸ್ಟಮರ್ಸ್ಗೋಸ್ಕರ ಒಂದು ಅಂಗಡಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಬ್ಯೂಟಿಫುಲ್ಲಾಗಿ ಆರ್ಗನೈಸ್ ಆಗಿದೆ. ಎಷ್ಟು ನೋಡಿದ್ರು ಇನ್ನೂ ಸಾಲದು, ಇನ್ನೂ ನೋಡಬೇಕು ಅನ್ನೋಷ್ಟು ಆಸೆ ಬರುವಂಥ ಈ ಅಂಗಡಿ ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. Because ಹಳೆ ಕಾಲದ ವಸ್ತುಗಳು ಯಾರಿಗೆ ತಾನೇ ಇಷ್ಟ ಆಗಲ್ಲ. ಒಂದು ರೌಂಡ್ ನೋಡಿಬಿಡಿ ಏನೆಲ್ಲ ಇದೆ ಈ ಅಂಗಡಿಯಲ್ಲಿ ಅಂತ. ಈ ಒಂದು ರೌಂಡ್ ನೋಡಿದ ಮೇಲೆ ನಮಗೆ ರೇವತಿ ಮೇಡಮು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತಾರೆ ಯಾವೆಲ್ಲ ವಸ್ತುಗಳಿದೆ ಅಂತ. ಇದರಲ್ಲಿ ಹಲವಾರು ವಸ್ತುಗಳು ನಮ್ಮ ಮನೆಯ ವಾಸ್ತುಗೆ ಸರಿ ಮಾಡಲಿಕ್ಕೆ, ಅಥವಾ ನಮ್ಮ ಮನೆಯ ಆರೋಗ್ಯ ಸರಿ ಮಾಡ್ಕೊಳ್ಳಿಕ್ಕೆ, ಅಥವಾ ನಮ್ಮ ಮನೆಯ ಏನು ಹೇಳ್ತಾರೆ, ಎಷ್ಟೋ ಜನರಿಗೆ ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ. ತುಂಬ ಹಳೆ ವಸ್ತುಗಳನ್ನು ಇಷ್ಟಪಡೋ ಎಷ್ಟೋ ಜನರಿಗೆ ತಕ್ಕಂಥ ವಸ್ತುಗಳು ಇಲ್ಲಿ ಲಭ್ಯ ಇದೆ. ಮಕ್ಕಳಿಗೆ ಈ ಪರಂಪರೆಯನ್ನು, ಈ ಒಂದು ವಸ್ತುಗಳನ್ನು ತಿಳಿಸ್ಬೇಕು, ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವರು ಶುರು ಮಾಡಿದಂಥ ಅಂಗಡಿ ಅಜ್ಜಿಯ ಅರಮನೆ. ಬ್ಯೂಟಿಫುಲ್ ಆಗಿದೆ ಶಾಪ್ ಮಾತ್ರ. ನಿಮಗೆ ಒಂದು ಅಷ್ಟರಲ್ಲಿ ಹರಿಪ್ರಿಯ ಕೂಡ ಬಂದು ಜಾಯ್ನ್ ಆದರು. ನಿಮಗೆ ಒಂದೊಂದೇ ವಸ್ತುಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ನಾನು ಇಲ್ಲಿ ಒಂದು 50% ನಿಮಗೆ ಕವರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ. ಹಾಗಾಗಿ vlog ದೊಡ್ಡದಿದೆ, ಬೇಜಾರಾಗಬೇಡಿ. ಈ ಎವ್ರಿ ಸೆಕೆಂಡ್ ಇಂಪಾರ್ಟೆಂಟ್, ಒಂದು ಕ್ಲಿಪ್ಪಿಂಗ್ ಕೂಡ ಮಿಸ್ ಮಾಡದೆ ಈ vlogನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಹೆಚ್ಚು ಮಾಹಿತಿ ಸಿಗುತ್ತೆ. ಮನೆಗೆ ಬೇಕಾಗಿರುವಂಥ ವಸ್ತು, ಹಾಗೆ ನಿಮ್ಮ ಮನೆಯಲ್ಲಿರೋ ದೋಷಗಳನ್ನು ಪರಿಹಾರ ಮಾಡುವಂಥ ವಸ್ತುಗಳು ಕೂಡ ಇಲ್ಲಿ ಲಭ್ಯ ಇದೆ. ಈ ಎಲ್ಲ ವಸ್ತುಗಳ ಬಗ್ಗೆ ಡೀಟೇಲ್ ಆಗಿ ರೇವತಿ ಮೇಡಮಿಂದನೇ ತಿಳ್ಕೊಳ್ಳೋಣ ಬನ್ನಿ. ಹಾಗೆ ಕಣ್ಣು ಮನ ಸೆಳೆಯುವಂಥ ಕಂಚಿನ ಪಾತ್ರೆಗಳಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಕಲೆಕ್ಷನ್ಸು. ನನಗೆ ಅದು ತಗೊಳ್ಳ ಇದು ತಗೊಳ್ಳ ಅನ್ನೋಷ್ಟು ಆಸೆ. ಆದರೆ ಮನೆ ಕಟ್ಟಿಸ್ತಾ ಇರೋದು ನಿಮ್ಗೆ ಗೊತ್ತು. ನಮ್ಮ ಮನೆ ಕಂಪ್ಲೀಟ್ ಆದಮೇಲೆ ಆ ಜಾಗಕ್ಕೆ ತಕ್ಕಂಥ ವಸ್ತುಗಳನ್ನ ನಾನು ಕೊಂಡ್ಕೋಬೇಕು ಅನ್ನೋದು ನನ್ನ ಆಸೆ. ಈಗ ನಿಜವಾಗ್ಲೂ ಇಡ್ಲಿಕ್ಕೂ ಕೂಡ ಜಾಗ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಯಾಕೆ ಅವಸರಕ್ಕೆ ಬಿದ್ದು ತಗೊಂಡು ಎಲ್ಲೋ ಒಂದು ಕಡೆ ಸೇರಿಸೋಣ ಅನ್ನೋದಕ್ಕಿಂತ ಈ ಜಾಗಕ್ಕೆ ಸರಿಯಾಗಿ ಈ ವಸ್ತು ಬೇಕು ಅಂತ ತಗೊಳ್ಳೋದು ತುಂಬ ಒಳ್ಳೆಯದು ಅಂತ ನನಗನ್ಸಿದ್ದು. ಹಾಗಾಗಿ ಎಲ್ಲದನ್ನು ನೋಡ್ಕೊಂಡು ಬಂದಿದ್ದೀನಿ. ಬನ್ನಿ, ಒಂದು ರೌಂಡ್ ನೋಡಿದ್ಮೇಲೆ ನಿಮಗೂ ಐಡಿಯಾ ಬರುತ್ತೆ. ಅಷ್ಟರಲ್ಲಿ ನಾವು ಊಟ ಟೈಮ್ಗೆ ಹೋಗಿದ್ದರಿಂದ ಮೊದಲು ಊಟ ಮುಗಿಸ್ಬಿಡಿ, ಆಮೇಲೆ ನಾವು ನೋಡೋಣ ಅಂತ ಹೇಳಿದ್ರು. ಹಾಗೆ ನಿನ್ನೆಯ ವ್ಲಾಗಲ್ಲಿ ಯಾರೋ ಪ್ರಮೋಷನ್ ಮಾಡ್ತಾಯಿದ್ದೀರಾ ಅಂತ, 100% ಪ್ರಮೋಷನ್ ಮಾಡ್ತಾಯಿದ್ದೀನಿ. ನನ್ನ ಕುಟುಂಬದ ಈ ವಸ್ತುಗಳನ್ನು ಪ್ರಮೋಷನ್ ಮಾಡದೇ ಇದ್ದರೆ ನಿಮಗೆಲ್ಲ ಗೊತ್ತಾಗೋದಾದರೂ ಹೇಗೆ ಅಲ್ವಾ? ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಮಿಸ್ ಮಾಡದೆ ನಾನು ಪ್ರಮೋಷನ್ ಮಾಡ್ತಾಯಿರೋ ಈ ದೇಸಿ ವಸ್ತುಗಳನ್ನು ನೀವು ನೋಡಿ ಕೊಂಡ್ಕೊಳ್ಳಿ. ಹಾಗೆ ಏನು ಹೇಳ್ತಾರೆ, ಜಾಗರೂಕರಾಗ್ರಿ, ಜವಾಬ್ದಾರಿಯುತ ನಾಗರಿಕರಾಗ್ರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಪರಿಸರದ ಬಗ್ಗೆ ಕಾಳಜಿ ಯಾರಿಗೂ ಇಲ್ಲ. ಇರುವಂಥವರು ಇದನ್ನೆಲ್ಲ ಇಷ್ಟಪಡ್ತಾರೆ, ಒಪ್ಕೋತಾರೆ, ಬ್ಯಾಂಗ್ಳೂರ್ಗೆ ಬಂದೆ ಅಂತ ಬೆಳಗಿಂದ ಹೇಳ್ತಾ ಇದ್ದೀನಿ.
ಹಲೋ, ಆಕ್ಚುಲಿ
ಅಲ್ಲಿಂದ ರಮ್ಯಾ ಅವ್ರ ಅಂಗಡಿಗೆ ಹೋದ್ವಿ. ಈಗ ಜಸ್ಟ್ ನಾವು ಅಜ್ಜಿ ಅರಮನೆಗೆ ಬಂದಿದ್ದೀವಿ. ಅಜ್ಜಿ ಅರಮನೆಯ ಒಂದು ಡಿಫ್ರೆಂಟ್ ಲುಕ್ ನ ನೀವು ನೋಡ್ತಾ ಇದ್ದೀರಾ. ಯಾವಾಗ್ಲೂ ನಾವು ಹೋದ್ರೆ ಅಜ್ಜಿ ಅರಮನೆ ರೇವತಿ ಮೇಡಮ್ ಮತ್ತೆ ಸುಮಾ ಮೇಡಮ್ ಅವರ ಮನೆಗೆ ಹೋಗಿ ಅಲ್ಲಿ ಶೂಟ್ ಮಾಡ್ಕೊಂಡ್ ಬರ್ತಾ ಇದ್ವಿ. ಬಟ್ ಇವಾಗ ಒಂದು ಹೊಸ ಔಟ್ಲೆಟ್ ನ ರೆಡಿ ಮಾಡಿದ್ದಾರೆ. ಯಾಕೆ ಅಂದ್ರೆ ಮನೆ ಅಂದ್ರೆ ಕೆಲವ್ರಿಗೆ ಕಂಫರ್ಟೇಬಲ್ ಅನ್ಸಲ್ಲ, ಪ್ರೈವಸಿ ಕೂಡ ಇರಲ್ಲ, ಮನೆಯವ್ರಿಗೂ ಇರಲ್ಲ, ನಿಮ್ಗೂ ಇರಲ್ಲ. ಸೊ ಅದೆಲ್ಲದನ್ನು ಒಂದು ಉದ್ದೇಶದಲ್ಲಿ ಇಟ್ಕೊಂಡು ಹೊಸದಾಗಿ ಒಂದು ಔಟ್ಲೆಟ್ ನ ಮಾಡಿದ್ದಾರೆ. ವಿದ್ಯಾರಣ್ಯಪುರದಲ್ಲೇ ಬಿಟ್ವೀನ್ 5th and 6th cross ಅಲ್ಲಿ ಈ ಔಟ್ಲೆಟ್ ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಬಂದ್ರೆ ಒಂದು ಹೊಸ ಪ್ರಪಂಚಕ್ಕೆ ಬರ್ತೀರಾ. ನಿಮ್ಗೆ ಅಲ್ಲಿ ಎಂಟ್ರೆನ್ಸ್ ಆಗ್ತಾ ಮನೇಲಿ ಅಲ್ಲೊಂದು ಇಲ್ಲೊಂದು ವಸ್ತುಗಳು ನಾವು ನೋಡ್ತಾ ಬರ್ತಾ ಇದ್ವಿ. ಈಗ ಒಂದೇ ಜಾಗದಲ್ಲಿ ನಿಮ್ಗೆ ಎಲ್ಲ ವಸ್ತುಗಳು ನೋಡ್ಲಿಕ್ಕೆ ಸಿಗುತ್ತೆ. ಅಂಡ್ ಬ್ಯೂಟಿಫುಲ್, ನೀವು ಏನಂದ್ರೆ ಒಂದು ಮ್ಯೂಸಿಯಂ ಬಂದಿರೋ ಒಂದು ಫೀಲಿಂಗ್ ಬರುತ್ತೆ. ನಾನು ಯಾವಾಗ್ಲೂ ಅದೇ ಭಾವನೆಯಲ್ಲೇ ಬರ್ತೀನಿ. ಬರುವಾಗ ಒಂದೊಂದು ಹೊಸ ಹೊಸ ವಸ್ತು ನೋಡುವಾಗ್ಲೂ ರೋಮಾಂಚನ ಆಗುತ್ತೆ. ಹಿಂಗೂ ಇತ್ತಾ, ಹಿಂಗೂ ಇರುತ್ತಾ ಅಂತ ಎಷ್ಟೋ ವಿಷಯಗಳನ್ನ ತಿಳ್ಕೊಳಕ್ ಕೂಡ ಸಿಗುತ್ತೆ. ಸೊ ನೀವೇನಾದ್ರೂ ಎಕ್ಸ್ಪ್ಲೋರ್ ಮಾಡಬೇಕು ಅಂದ್ರೆ ನಾನು ಲೊಕೇಶನ್ ಶೇರ್ ಮಾಡಿರ್ತೀನಿ ನಿಮ್ಗೆ, ಹಾಗೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ನಿಯರ್ ಬೈ ಇರ್ಲಿ, ಎಲ್ಲೇ ಇರ್ಲಿ, ಆನ್ಲೈನ್ ತಗೊಳ್ಳೋರು ತಗೋಬೋದು. ಬಟ್ ನಾವು ಹೋಗ್ಬೇಕು, ಕೇಳಿ ತಿಳ್ಕೊಂಡು ತಗೋಬೇಕು ಅನ್ನೋರು ಧಾರಾಳವಾಗಿ ಈ ಔಟ್ಲೆಟ್ಗೆ ಬರ್ಬೋದು. ಹೊಸ ಹೊಸ ವಸ್ತು ಏನೆಲ್ಲ ಇಂಟ್ರೊಡ್ಯೂಸ್ ಆಗಿದೆ ತಿಳ್ಕೊಳ್ಳೋಣ. ಮೊದಲಿಗೆ ಸುಮಾ ಮೇಡಮ್ ಮತ್ತು ರೇವತಿ ಮೇಡಮ್ನ ಮೀಟ್ ಮಾಡೋಣ. ನಮ್ಮ ಫ್ಯಾಮಿಲಿ ಮೆಂಬರ್ ಆಲ್ರೆಡಿ. ಈಗ ಇನ್ನೊಮ್ಮೆ ನಮ್ಮ ಔಟ್ಲೆಟ್ ರೆಡಿ ಆದ್ಮೇಲೆ welcome back.
Thank you.
Thank you, thank you.
ಹೇಗನ್ಸ್ತದೆ ಇಲ್ಲಿ ಎಕ್ಸ್ಪೀರಿಯನ್ಸ್?
ಇದನ್
ಚೆನ್ನಾಗಿದೆ, ಚೆನ್ನಾಗಿದೆ.
ಮನೆಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ಇದು ಚೆನ್ನಾಗಿ ಅನಿಸ್ತಾ ಇದೆ ನಿಮ್ಗೆ?
ಇಲ್ಲಿ ವಾಕಿನ್ಸ್ ಜಾಸ್ತಿ ಇರತ್ತೆ. ಮನೇಲಿ ನೀವು ಹೇಳ್ದಂಗೆ ಸ್ವಲ್ಪ ಪ್ರೈವಸಿ ಅನ್ನೋರು ಬರಲ್ಲ, ಬೇಜಾರು ಮಾಡ್ಕೋತಾರೆ.
ಎಸ್, ಬರಲ್ಲ, ಕರೆಕ್ಟ್.
ಇಲ್ದಿದ್ರೂ ತೊಂದರೆ ಏನಿರಲಿಲ್ಲ.
ಹೌದು ಹೌದು,
ಆದ್ರೆ ಇವಾಗ ಹೋಗ್ತಾ ಬರ್ತಾ ಮೇನ್ ರೋಡ್ಗೆ ಇದೆಯಲ್ಲ, ಹೋಗ್ತಾ ಬರ್ತಾ ಇರೋರ್ಗೆ ಓ ಇದೇನಿದು ಹೊಸ ಕಾನ್ಸೆಪ್ಟ್, ಅಜ್ಜಿಯ ಅರಮನೆ ಅಂದ್ರೆ ಏನು,
ಹಾ,
ಏನು
ಇಲ್ಲಿ ಏನ್ ಸಿಗಬಹುದು ಅನ್ನೋ ಒಂದು ಖುಷಿಲಿ ಇದರಲ್ಲಿ ಓ ಅವ್ರಿಗೆ ಇದು ಏನಪ್ಪಾ ಇಲ್ಲಿ ಅವಾಗ ಇಲ್ಲಿ ಬಂದಾಗ ಅವ್ರಿಗೆ ಓ ನಾವು ಕಳ್ಕೊಂಡಿದ್ದು ಬಾರಿ ಇದೆ
ಕುತೂಹಲ.
ಹೌದು ಹೌದು, ಕರೆಕ್ಟ್.
ಅನ್ನೋದನ್ನ ಇವಾಗ ಅವ್ರಿಗೆ ಮನದಟ್ಟ ಆಗ್ತಾ ಇದೆ.
ನಂಗೆ ಸುಮಾರು ತಗೊಳ್ಳೋದಿದೆ, ನಿಮ್ಗೆಲ್ಲ ಗೊತ್ತು ಮನೆ ನಾವು ಕಟ್ಸ್ತಾ ಇರೋದ್ರಿಂದ ನಾನ್ ತಗೊಂಬಂದ್ ಇದನ್ನ ತಂದೆ ಅಂತ ನಿಮಗೆ ಸದ್ಯಕ್ಕೆ ನಾನು ತುಂಬಾ ತೋರ್ಸಕ್ ಆಗ್ತಾ ಇಲ್ಲ. Because ನೋಡೋದು ಇಡೋದು ಸೆಲೆಕ್ಟ್ ಮಾಡಿ ಮಾಡಿ ಇಡೋದು ಈ ತರ ಮಾಡ್ಕೊಳ್ತಾ ಇದೀನಿ. ಮುಂದೆ ಗೊತ್ತಾಗುತ್ತೆ ನಿಮ್ಗೆ ನಾವು ಒಂದು ಮನೆ ಅಂದ್ರೆ ಯಾವ್ಯಾವ ವಸ್ತುನ ಯಾವ್ಯಾವ ರೀತಿಲಿ ಬಳಸ್ಬೋದು ಅಂತ ನಿಮ್ಗೆ ಗೊತ್ತಾಗುತ್ತೆ. ತುಂಬಾ ಹೊಸ ವಸ್ತುಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ, ನಿಜವಾಗ್ಲೂ ಖುಷಿ ಆಯ್ತು. ಸಂಕ್ರಾಂತಿಗೋಸ್ಕರ ಕೆಲವು ಐಟಮ್ಸ್ ಆದ್ರೆ ಪ್ರತಿ ದಿನ ನಾವು ಸಾಯೋವರೆಗೂ ಬಳಸುವಂತ ವಸ್ತುಗಳು ಸುಮಾರಿದೆ ಇಲ್ಲಿ. ಅಂಡ್ thanks, ಯಾಕಂದ್ರೆ ನಮ್ಗೆ ಇದೊಂದು ನೆನಪು ಮರುಕಳಿಸ್ದಂಗೆ, ಬರೀ ನೆನಪಲ್ಲ, ಆ ವಸ್ತುಗಳು ನಮ್ಗೆ ಸಿಗ್ತಾ ಇದೆ ಅನ್ನೋದು ತುಂಬಾ ಒಂದು ಖುಷಿ ವಿಚಾರ. ಯಾಕಂದ್ರೆ ನಮ್ಮ ಮಕ್ಳಿಗೆ ನಾವು ತೋರ್ಸಿಟ್ಟೋದ್ರೆ ನಾವು ಹೋದ್ಮೇಲೆ ಇರುತ್ತೆ ಆ ವಸ್ತುಗಳು, ಅದು ತುಂಬಾ ಖುಷಿ.
ಖಂಡಿತ ಖಂಡಿತ.
ಇದೇನಂದ್ರೆ ಒಂದ್ಸಲ ತಗೊಂಡವ್ರು ಮತ್ತೆ ಆ ವಸ್ತು ತಗೊಳಲ್ಲ. ಇದು ಆ ತರ ಬಿಸ್ನೆಸ್. ಅಕ್ಕಿ ಬೇಳೆ ಆದ್ರೆ ಪ್ರತಿ ತಿಂಗಳು ತಗೊಳ್ತಾನೆ ಇರ್ತಾರೆ. ಬಟ್ ಸ್ಟಿಲ್ ನಿಮ್ಮ ಧೈರ್ಯಕ್ಕೆ ಮೆಚ್ಚಬೇಕು, ಇದೊಂದು ಸಾಹಸನೇ ಸರಿ. ಈ ಸಾಮಾನುಗಳನ್ನ ಎತ್ತಾಡಕ್ಕಾಗಲ್ಲ ಹೆಣ್ಮಕ್ಳ ಕೈಲಿ, ಆದ್ರೂ ಅವ್ರು ಇದನ್ನ ಮಾಡ್ತಾ ಇದಾರೆ. Hats off to you both.
And all the best. ದಾವಣಗೆರೆಗೆ ಬನ್ನಿ, ಮೀಟ್ ಮಾಡೋಣ. ನಮ್ಮ ದಾವಣಗೆರೆ ಸುತ್ತಮುತ್ತ ಇರೋರು ಎಲ್ಲೇ ಇದ್ರು ದಾವಣಗೆರೆ ಇವೆಂಟಿಗೆ ಬರಬೇಕು ಅಂತ ಕಾಯ್ತಾ ಇದ್ರೆ ಇದೇ ಜನವರಿ 5ನೇ ತಾರೀಕು ಸಂಕ್ರಾಂತಿ ಪ್ರಯುಕ್ತ ಒಂದು ವಿಶೇಷವಾಗಿ ನಮ್ಮ GAYU'S GLITZ ಕುಟುಂಬ ಸಮ್ಮಿಲನ ಇರುತ್ತೆ. ಮೋತಿ ವೀರಪ್ಪ ಕಾಲೇಜ್ ಆವರಣ, ಗುಂಡಿ ಸರ್ಕಲ್ ಅಲ್ಲಿ. ಸೊ ಅಜ್ಜಿಯರ ಮನೆ ಕೂಡ ಇರುತ್ತೆ ಅಲ್ಲಿ, ನೀವು ಬರ್ಬೋದು. ಸೊ ಬನ್ನಿ, ಹೊಸ ವಸ್ತುಗಳು ಏನೆಲ್ಲ ಇದೆ ನೋಡೋಣ. Thank you ma'am, thank you both.
Thanks ನಾವು ಹೇಳ್ಬೇಕು ನಿಮ್ಗೆ, ಯಾಕಂದ್ರೆ ಇಲ್ಲ
ಏನಿಲ್ಲ,
ಶ್ರಮ ತಗೊಂಡು ಬಂದಿದ್ದೀರಾ.
ಅಲ್ಲ, ಅದೊಂದೆಲ್ಲ ಹೇಗಾಗ್ತಿದೆ ಅಂದ್ರೆ ಈಗ ನಮ್ಮಿಂದನೂ ಸ್ವಲ್ಪ ನಡೀತಾ ಇದೆ ಪ್ರಚಾರ, ಬಟ್ ನಿಮ್ಮ ಪ್ರಚಾರ ತುಂಬಾ ದೊಡ್ಡ ಮಟ್ಟದಲ್ಲಿ ಇರೋದೆ, ಜನಗಳಿಗೆ ಮುಟ್ಟುತ್ತೆ.
ಆಲ್ವೇಸ್.
ಅವಾಗ ಜನಗಳಿಗೆ ಇದು ತಮ್ಮ, ಓ ಇದು ನಾವು ಬಿಟ್ಟಿದ್ವಿ, ಇದು ನಮ್ಮ ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೇದು ಅನ್ನೋದು ಇವಾಗ ಅವ್ರಿಗೆ ಒಬ್ರಿಗಲ್ಲ, ಈಗ ನಮ್ಮಂದ್ರೆ ಒಂದ್ 100 ಜನ 200 ಜನಕ್ಕೆ ಹಂಗ ಹೋಗ್ಬಾರೆ, ನಿಮ್ಮ ಹತ್ರ ಲಕ್ಷಾಂತರ ಜನಕ್ಕೆ ಹೋಗ್ತಾ ಇದೆ.
ಹೌದು ಹೌದು,
ಇದು ಒಂದ್ ದೊಡ್ಡ ಸೇವೆನೆ ಅಲ್ವಾ?
ಕರೆಕ್ಟ್. ನಾವು ಸಬ್ಸ್ಕ್ರೈಬರ್ಸ್ thanks ಹೇಳ್ಬೇಕು, ಅಂತ ಟೇಸ್ಟ್ ಇರೋರು ಅಥವಾ ನಾಲೆಜ್ ಇರೋರು ಇದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸ್.
ಕರೆಕ್ಟ್.
ನಿಜವಾಗ್ಲೂ ನಮ್ಮ ಚಾನಲ್ ನಡೀತಾ ಇದೆ ಅಂದ್ರೆ ಬೇಸ್ಡ್ ಆನ್ ಏನಾಗುತ್ತೆ, organic, ಆಯುರ್ವೇದ, ಟ್ರೆಡಿಷನಲ್ ಈ ತರ ಅನ್ಕೊಂಡು ಅದಕ್ಕೆ ಇಷ್ಟು ಲಕ್ಷ ಜನ ಇದಾರಲ್ಲ, ಅದು ನನ್ ಸಂತೋಷ.
ಇಲ್ಲ, ಯಾಕಂದ್ರೆ ಅದ್ರದ್ದು ನಂಬಿಕೆ ಉಳಿಸ್ಕೊಂಡಿದ್ದೀರಾ ನೀವೆಲ್ಲರ ಹತ್ರ, ಅದೊಂದಕ್ಕೆ ಎಲ್ಲಾರು ಮತ್ತೆ ಮತ್ತೆ ತಿರ್ಗಾ ಬರೋದು.
ಹೌದು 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 ಹೌದು.
ಒಬ್ಬ ಮನುಷ್ಯನ ದೇಹಕ್ಕೆ ಅವನಿಗೆ ಒಂದು ಏನೇನ್ ಸದೃಢವಾಗಿರ್ಬೇಕು ಒಬ್ಬ ಮನುಷ್ಯ ಅನ್ನೋದಕ್ಕೆ, ನಮೀಗ ಯಾರಿಗೆ ಬ್ಲಡ್ ರಿಪೋರ್ಟ್ ತಗೊಂಡ್ರು ಹಿಮೋಗ್ಲೋಬಿನ್ ಇಲ್ಲ, ಕ್ಯಾಲ್ಸಿಯಂ ಇಲ್ಲ, ಮೆಗ್ನೀಷಿಯಂ ಇಲ್ಲ, ನಿಮ್ಗೆ ಆ ಕೊರತೆ ಇದೆ ಈ ಕೊರತೆ ಇದೆ ಅಂತ ಒಂದು ಲಿಸ್ಟೇ ಹೊರಗಡೆ ಬರುತ್ತೆ. ನಮ್ಮ ಪೂರ್ವಿಕರಿಗೆ ಅದೆಲ್ಲ ಏನೂ ಇರ್ಲಿಲ್ಲ. ಯಾಕಂದ್ರೆ ಅವ್ರು ಸರಿಯಾದ ಆಹಾರ, ಸರಿಯಾದ ಪದಾರ್ಥಗಳನ್ನ ಸರಿಯಾದ ಪಾತ್ರೆಗಳಲ್ಲಿ ಕರೆಕ್ಟಾಗಿ ಬಳಸೋರು ಅವರು. ಅದು ಸೀಸನಲ್ ಆಗು ಕರೆಕ್ಟಾಗಿ ಊಟ ಮಾಡೋರು ಅವರು. ಇವಾಗ ನಾವು ಅವರೆಕಾಯಿ ಇವಾಗ್ಲೂ ಸಿಗ್ತಾ ಇದೆ ನಮ್ಗೆ, ಅದು ಹಾಗಲ್ಲ, ಹಾಗೆ ಮಾವಿನಕಾಯಿಯೂ ಸಿಗ್ತಾ ಇದೆ ಹಾಗಲ್ಲ. ನಾವು ಸೀಸನಲ್ ಕರೆಕ್ಟಾಗಿ ಊಟ ಮಾಡಿ ಯಾವ ಪಾತ್ರೆ ಯಾವ್ದಕ್ಕೆ ಬಳಸೋದು ಅಂತ ಕ್ಲೀನಾಗಿ ಗೊತ್ತಾಗ್ಬಿಟ್ರೆ ನಮ್ಗೆ ಯಾವ ಆರೋಗ್ಯಕ್ಕೆ ತೊಂದ್ರೆನೂ ಬರಲ್ಲ. ಈ ನಿಟ್ಟಿನಲ್ಲಿ ನಾವು ಕಂಚಿನ ಪಾತ್ರೆಗಳನ್ನ ತುಂಬಾ ಇಂಟ್ರೊಡ್ಯೂಸ್ ಮಾಡಿದೀವಿ. ಕಂಚಿನ ತಟ್ಟೆ, ಲೋಟ, ಸ್ಪೂನು, ಪಾತ್ರೆಗಳು, ವಾಲುರುಳಿಗಳು, ಚೊಂಬು, ನೀರ್ ಕಾಯಿಸೋದಕ್ಕೆ, ಕುಡಿಯೋದಿಕ್ಕೆ ಎಲ್ಲದಕ್ಕೂ. ಹೇಗೆ ಅಂತಂದ್ರೆ ನಿಮ್ಗೆ ಕಂಚು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ಗೆ ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆ. ಹಿತ್ತಾಳೆಗೂ ತಾಮ್ರಕ್ಕೂ ತಗೊಂಡ್ರೆ ಇದಕ್ಕೆ ನಿಮ್ಗೆ ಕಲಾಯ ಮಾಡಿಸೋದು ತುಂಬಾ ಕಷ್ಟ. ಈ ಕಾಲದಲ್ಲಿ ಒಳ್ಳೆ ಕಲಾಯ ಮಾಡೋರು ಸಿಗಲ್ಲ. ಕಂಚಲ್ಲಿ ಮಾಡ್ಬೇಕಾದ್ರೆ ನಿಮ್ಗೆ ಅಷ್ಟು ಕಲಾಯ ಮಾಡ್ಬೇಕಾಗತ್ತೆ. ಅದೆಲ್ಲ ನಿಮ್ಗೆ ಕಂಚಲ್ಲಿ ನಿಮ್ಗೆ ಅಷ್ಟು ಬೇಕಾಗೋದಿಲ್ಲ. ಅದು ತುಂಬಾ ಭಾರ ಇರೋದ್ರಿಂದನೂ ನಿಮ್ಗೆ ಏನಾಗುತ್ತೆ ಅದ್ರದ್ದು ಬಾಳಿಕೆ ಅಂದ್ರೆ ನಮ್ಗೆ ಈ ಜನ್ಮಕ್ಕಲ್ಲ, ನಮ್ಮ ಜನರೇಷನ್ಸ್ ನಾವ್ ಇಟ್ರು ನಮ್ಮ ಅಜ್ಜಿ ಇಟ್ಟಿದ್ರು, ನಮ್ಮ ತಾತ ಇಟ್ಟಿದ್ರು ಅಂತ ಹೇಳ್ಬೋದು. ಇವಾಗೂ ನಿಮ್ಮನೆ ಎಷ್ಟೋ ಮನೆಗಳಲ್ಲಿ ಆ ಕಂಚಿನ ಪಾತ್ರೆಗಳು ಎಲ್ಲ ಸಿಗೋಕೆ ಸಿಗ್ತಾ ಇದ್ದಾವೆ. ಅದನ್ನ ನಾವು ಉಳಿಸ್ಕೋಬೇಕಷ್ಟೇನೆ. ಈ ನಿಟ್ಟಿನಲ್ಲಿ ಈ ತರ ಪ್ರಯತ್ನ ಮಾಡಿದಾಗ ಈ ಚೊಂಬುಗಳನ್ನ ನಾವು ಚಿಕ್ಕ ಚೊಂಬಿಂದ ಹಿಡಿದು ಈ ತರ ದೊಡ್ಡ ಚೊಂಬುವರೆಗೆ ಮಾಡಿಸಿದೀವಿ.
ಕಂಚು.
ಕಂಚಿ ಎಲ್ಲ ಕಂಚೇನೆ. ಆಮೇಲೆ ಈ ಹೊಸ ಪಾತ್ರೆಗಳು ಈ ತರ ಕಲ್ಚಟ್ಟಿ ಶೇಪಲ್ಲಿ ಹೊಸ ಪಾತ್ರೆ ಮಾಡಿಸಿದೀವಿ ಇವಾಗ.
ಓ, ಇದು ನಾವು ಒಲೆ ಮೇಲೆ ಇಡ್ಬೋದು ಅದು ಅಲ್ಲ, ಗ್ಯಾಸ್ ಸ್ಟವ್ ಮೇಲೆ.
ಒಲೆ ಮೇಲೆ ಇದು ಮಾಡಿ, ಸೌದೆ ಒಲೆ ಮೇಲೆ ಇಡ್ತೀರಾ ಮಾಡಿ, ಗ್ಯಾಸ್ ಒಲೆ ಮೇಲೆ ಇಡ್ತೀರಾ ಮಾಡಿ. ನಿಮ್ಗೆ ಇದು ನೀವು ಸರಿಯಾದ ಕಂಚು ತಗೊಳ್ತಾ ಇದೀನಾ ಇಲ್ವಾ ಅಂತ ನಿಮ್ಗೆ ಭರವಸೆ ಬರ್ಬೇಕು ಅಂತಂದ್ರೆ ನಿಮ್ಗೆ ಹೊಡೆದಾಗ
ಎಕೋ ಆಗುತ್ತೆ.
ಈ ಸೌಂಡು ನಿಮಗೆ ಬರುತ್ತೆ. ಆವಾಗ ಇದನ್ನು ನೀವು ಸರಿಯಾದ ಕಂಚು ಪಾತ್ರೆ ತಗೊಳ್ತಾ ಇದ್ದೀನಿ ಅಂತ ನಿಮಗೆ ಸರಿಯಾಗಿ ಅರಿವಾಗುತ್ತೆ. ಇದರಲ್ಲಿ ನೀವು ದಿನಾ ಹುಣಸೆ ಹಣ್ಣು ಬಳಸಬೇಕು ಅಂತ ಏನಿಲ್ಲ. ನೀವು ವಾರಕ್ಕೊಂದ್ಸಲ ಹುಣಸೆ ಹಣ್ಣು ಹಾಕಿ ತೊಳ್ಕೊಂಡ್ರೆ ಸಾಕು. ಮಿಕ್ಕಿದ ಟೈಮಲ್ಲಿ ಸೀಗೆ ಪುಡಿ, ಸಬೀನಾ ಇದನ್ನ ಹಾಕೊಂಡು ತೊಳ್ಕೊಂಡ್ರೆ ಸಾಕು. ಬೇರೆ ಇದ್ರಲ್ಲಿ ತೋರಿಸೋ ಹಾಗೆ ನೀವು ದಯವಿಟ್ಟು ಉಪ್ಪು ಹಾಕಿ ತೊಳಿತೀನಿ, ಸೋಡಾ ಹಾಕಿ ತೊಳಿತೀನಿ, ಟೂತ್ ಪೇಸ್ಟ್ ಹಾಕಿ ತೊಳಿತೀನಿ ಅಂತೆಲ್ಲ ಮಾಡಬೇಡಿ, ಮೇಲಿಂದ ಎರೋಡ್ ಆಗ್ತಾ ಹೋಗುತ್ತೆ. ಹುಣಸೆ ಹಣ್ಣು ಸಾಕು, ಸೀಗೆ ಪುಡಿ ಇದ್ರೆ ಸೀಗೆ ಪುಡಿ, ಇಲ್ಲಾಂದ್ರೆ ಸಬೀನಾ. ಇಷ್ಟರಲ್ಲಿ ನೀವು ಮೇಂಟೈನ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಅಡುಗೆ ಮಾಡೋಕ್ಕೆ 1 ಲೀಟ್ರಿಂದ ಹಿಡಿದು ನಿಮಗೆ 5 ಲೀಟ್ರು 6 ಲೀಟ್ರ್ವರೆಗೆ ಪಾತ್ರೆಗಳಿದೆ. ಇದರ ಪೊಂಗಲ್ ಟೈಮಲ್ಲಿ ಇದರಲ್ಲೇ ಪೊಂಗಲ್ ಮಾಡ್ತೀವಿ. ಪಂಚಪಾತ್ರೆ ಉದ್ದರಣೆ, ಹೆವಿ ಪಂಚಪಾತ್ರೆ ಉದ್ದರಣೆ. ಈ ಡಿಸೈನು ಬರೀ ನಮಗೆ ಹಿತ್ತಾಳೆಯಲ್ಲಿ ಸಿಗೋದು.
ವಾವ್, ಸೂಪರ್.
ಇದು ಕಂಚಲ್ಲಿ ಇದೆ.
ಕಂಚಲ್ಲೂ ಇದೆ.
ಇದು ಹಿಂಗೆ ಹಿಂಗೆ ಹೊಡೆದ ತಕ್ಷಣ ಈ ಥರ ಬ್ರಹ್ಮಗಂಟು ಹಾಕಿರೋ ಮುಡಿ ಇರುವಂಥ ಒಂದು ಉದ್ದರಣೆ.
ಓಕೆ ಓಕೆ.
ಇಲ್ಲಿ ನಿಮಗೆ ಸಿಗೋವಂಥದ್ದು ಏನು ಅಂತಂದ್ರೆ ಇವತ್ತು ತಗೊಂಡು ನಾಳೆ ಎಸೆಯುವಂಥದ್ದಿಲ್ಲ. ಅಕಸ್ಮಾತ್ ಎಸೆದ್ರು ಭೂಮಿಗೆ ಹೋಗಿ ಕರಗ್ಕೊಳ್ಳುತ್ತೆ, ತೊಂದರೆ ಇಲ್ಲ. ಬಟ್ ಒಂದ್ಸಲ ತಗೊಂಡ್ರೆ ನಮ್ಮ ತಲೆತಲೆಯಾಂತರಕ್ಕೆ ಇದನ್ನ ನಾವು ನಮ್ಮ ಮಕ್ಕಳಿಗೆ, ಮರಿ ಮಕ್ಕಳಿಗೆಲ್ಲ ಇಟ್ಬಿಟ್ಟು ಹೋಗ್ಬೋದು. ಫುಲ್ ಡಿನ್ನರ್ ಸೆಟ್ಟು ಇದು ಮಕ್ಕಳಿಗೆ, ಇದು ಚಿಕ್ಕದು, ಇದು ದೊಡ್ಡವ್ರಿಗೆ.
ಮಿನಿ ತಾಲಿ.
ಚಿಕ್ಕ ಫಿಲ್ಟರಿಂದ ಹಿಡಿದು ಮಿನಿ ಫಿಲ್ಟರ್ ಅಂದ್ರೆ 100 ml ಆ ಥರ ಹಿಡಿಯೋ ಫಿಲ್ಟ್ರಿಂದ ಹಿಡಿದು ಅದ್ರ ಜೊತೆಗೆ ಈ ಲೋಟ ದಬ್ರ ಸೆಟ್ಟು, ಇದು ಬ್ರಾಸಲ್ಲಿದೆ.
ಇಲ್ಲಿ ನೋಡ್ತಾ ಇರೋದು ಕಾಫಿ ಕಪ್ಪು ಮತ್ತೆ ಇದು ಬಟ್ಲು. ನಾವು ಆಕ್ಚುಲಿ ಫಿಲ್ಟರ್ ಕಾಫಿ ಕುಡಿಯೋದೇ ಹಿಂಗೆ ಎತ್ತಾಕೊಂಡು ಇದ್ರ ಸೆಟ್ ಬರುತ್ತೆ. ಡಿಸೈನ್ ನೋಡಿ, ಇದು ವರ್ಕ್ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬ್ರಾಸ್ ನೋಡಕ್ಕೆ ಕಂಚಿನ ಒಂದು ಫಿನಿಶಿಂಗ್ ಕೊಟ್ಟಿದ್ದಾನೆ, ಮ್ಯಾಟ್ ಎಫೆಕ್ಟ್ ಕೊಟ್ಬಿಟ್ಟು. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಹಾಟ್ ಕೇಸ್ ಶೇಪಲ್ಲಿ ಕೊಟ್ಟಿದ್ದಾರೆ. ಇದು ಸರ್ವಿಂಗ್ ಡಿಶ್ ಇದು ಆಕ್ಚುಲಿ ತುಂಬಾ ಚೆನ್ನಾಗಿದೆ, ಫಿನಿಶಿಂಗ್ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ತೋರಿಸಿ, ನಿಮ್ದು ತೋರಿಸ್ಬಿಡಿ ಪಾತ್ರೆ.
ಇದರಲ್ಲೂ ಅಲ್ಲ, ಅದು ಕುಕ್ಕು ಮಾಡ್ಬೋದು, ಹಾಗೆ ಇಡ್ಲೂಬೋದು, ಎರಡೂ ಮಾಡ್ಬೋದು, ಎರಡೂ ಮಾಡ್ಬೋದು.
ಕುಕ್ ಮಾಡ್ಬೋದಾ? ಓ ಗ್ರೇಟ್.
ಇವಾಗ ಕಂಚಿನ ಪಾತ್ರೆಗಳು ಹಿಂದಿನ ಕಾಲದಲ್ಲಾದ್ರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಮಿನಿಯೇಚರ್ ಅನ್ಬೇಕು ಆ ಕಾಲಕ್ಕೆ.
ಅದು ನಿಜ.
ನಮಗೆ ಈ ಕಾಲಕ್ಕೆ ತಕ್ಕ ಹಾಗೆ ಕರೆಕ್ಟಾಗಿ ನಾವು ಈ ಥರ ಚಿಕ್ಕದು ಮಾಡಿದೀವಿ.
ಹೌದು, ಹೆವಿ ಇದೆ ಇದು. ನೋಡ್ಬೋದು, ಕಲ್ಚಟಿ ಡಿಸೈನೇ ಇದು. ನಮ್ಮ ಮನೆಯಲ್ಲೆಲ್ಲ ನೋಡಿರ್ತೀರ ನೀವು, ಅದೇ ಡಿಸೈನ್ ಅಲ್ಲಿ ಇದೆ. ಅಷ್ಟು ಹೆವಿ ಇದೆ ಇದು, ಕುಕ್ ಮಾಡ್ಬೋದು. So nice. ಪೂಜೆಲ್ಲ ಇಡಕ್ಕಂತೂ ಭಾಳ ಚೆನ್ನಾಗಿದೆ. ಬೆಸ್ಟ್ ಪಾರ್ಟ್ ಅಂದ್ರೆ ನೋಡಿ, ಇದರಲ್ಲಿ ಯೂಸ್ ಮಾಡಿರುವಂತ ಈ ಮೊಳೆಗಳು ಅಥವಾ ಸ್ಕ್ರೂ ಏನಂತ ಅದು ಕೂಡ ತಾಮ್ರದ್ದು. ನಮಗೆ
ಇವಾಗ ಕಂಚಿಂದ ಹೇಳ್ತಾ ಇದ್ದೆ, ಅದರಲ್ಲಿ ನಿಮಗೆ ಹಿಮೋಗ್ಲೋಬಿನ್ ಕಂಟೆಂಟ್ಸ್ ಜಾಸ್ತಿ ಆಗುತ್ತೆ. ಡೈಲಿ ಅದ್ರಲ್ಲಿ ತಟ್ಟೆ, ಅದು ಪಾತ್ರೆಗಳು ಅದೆಲ್ಲ ಬಳಸೋದ್ರಿಂದ ನಿಮಗೆ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ, BP ಕಡಿಮೆ ಆಗುತ್ತೆ, ಹೈಪರ್ ಟೆನ್ಷನ್ನು, ಹಿಮೋಗ್ಲೋಬಿನ್ ಲೆವೆಲ್ಸ್ ಇನ್ಕ್ರೀಸ್ ಆಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ. ಹಾಗೇನೆ ಒಬ್ಬ ಮನುಷ್ಯನ ದೇಹಕ್ಕೆ ಕ್ಯಾಲ್ಶಿಯಮು ಅಷ್ಟೇ ಅಗತ್ಯ. ಸೊ ಈ ಕಲ್ ಪಾತ್ರೆಗಳಲ್ಲಿ ಏನಂತಂದರೆ ನಿಮಗೆ ಹೇರಳವಾಗಿ ಕ್ಯಾಲ್ಶಿಯಂ ಸಿಗುತ್ತೆ. ಸೊ ಇದರಲ್ಲಿ ನೀವು ಅಡುಗೆ ಮಾಡಿ ಇಡೋದ್ರಿಂದ ನಿಮಗೆ ಇವತ್ತು ಅಡುಗೆ ಮಾಡಿಬಿಟ್ಟು ಫುಲ್ ಡೇ ಹೊರಗಡೆ ಬಿಟ್ಟರು ಇದರಲ್ಲಿ ಏನು ನಿಮಗೆ ಕೆಡೋದಾಗಲಿ ಇದಾಗಲಿ ಏನಾಗಲ್ಲ. ಕಲ್ಲು ಬಿಸಿಯಾದಾಗ ನಿಮಗೆ ಒಂದು 2-3 ಅವರ್ ಹೇಗೆ ಬಿಸಿ ಬಿಸಿ ಇರುತ್ತೋ ಸಮ್ಮರಲ್ಲಂತೂ ಸಾಯಂಕಾಲದವರೆಗೆ ಬೆಚ್ಚಗಿರುತ್ತೆ. ತಣ್ಣಗಾದ್ಮೇಲೆ ಇದೇ ರೆಫ್ರಿಜರೇಷನ್ ಸಿಸ್ಟಮ್. ಹಳೆ ಕಾಲದಲ್ಲಿ ಇದನ್ನೇ ಫ್ರಿಡ್ಜು ಅಂತ ಹೇಳೋರು. ಇದರಲ್ಲಿ ಇಟ್ಟಿದ್ದು ಊಟ ಕೆಡ್ತಾ ಇರಲಿಲ್ಲ. ಈಗ ಮಜ್ಜಿಗೆ ಹುಳಿ ಎಕ್ಸಾಂಪಲ್, 2 ದಿವಸ ಇಟ್ಟರು ಕೆಡಲ್ಲ. ಚಿಕ್ಕದು 900 ml ಇಂದ ಹಿಡಿದು ಈ ಟ್ರೆಡಿಷನಲ್ ಡಿಸೈನಲ್ಲಿ ನಿಮಗೆ 6 ಲೀಟ್ರ್ 7 ಲೀಟ್ರ್ವರೆಗೆ ಶೆಲ್ಫಲ್ಲಿ ಸಿಗುತ್ತೆ. ಹಾಗೇನೆ ಈಗ ಮುಚ್ಚಳ ಹಾಕಿರೋ ಡಿಸೈನ್ ಇದೆ, ಇದು ಟ್ರೆಂಡಿ ಡಿಸೈನ್ ಅಂತ. ಜನಗಳಿಗೆ ಈ ಥರ ಮುಚ್ಚಳ ಹಾಕಿ ಈ ಥರ ಒಂದೇ ಇದರಲ್ಲಿ ಕೆತ್ತಿರೋದು ಇದು. ಸೊ ಇದರಲ್ಲಿ ಏನು ಅಟ್ಯಾಚ್ಮೆಂಟ್ ಬರಲ್ಲ, ಇದನ್ನು ಫುಲ್ಲು ಇದರಲ್ಲೇ ಕೆತ್ತಿರೋದು ಇದನ್ನು. ಈಗ ಪುಳಿಯೋಗರೆ ಗೊಜ್ಜು ಅಂಥದ್ದೆಲ್ಲ ಮಾಡಿ ನಾವು ಇಟ್ಟರು 6 ತಿಂಗಳಿಟ್ಟರು ಇದರಲ್ಲೆಲ್ಲ ಕೆಡೋದಿಲ್ಲ. ಆ ಕಾಲದಲ್ಲಿ ಇದೆಲ್ಲ ದೊಡ್ಡ ದೊಡ್ಡ ಗಡಿಗೆಗಳಿರೋದು, ಅದರಲ್ಲೇ ಹುಳಿ ಸಾರು ಎಲ್ಲ ಮಾಡೋರು. ವರ್ಷಕ್ಕಾಗುವಷ್ಟು ಉಪ್ಪಿನಕಾಯಿ ಇದರಲ್ಲೇ ಮಾಡಿಟ್ಕೊಳ್ಳೋರು, ಉಪ್ಪು ಸ್ಟೋರ್ ಮಾಡಿರೋರು, ಹುಣಸೆ ಹಣ್ಣು ಇಟ್ಟಿರೋರು. ಏನೂನೇ ರಿಯಾಕ್ಷನ್ ಆಗ್ತಾ ಇರಲಿಲ್ಲ ಆ ಕಾಲಕ್ಕೆ ಅದೆಲ್ಲ. ಸೊ ಇವಾಗ ಇದೆಲ್ಲ ಮರ್ತಿರೋದು, ಮತ್ತಿರ್ಗ ಹೊಸದಾಗಿ ತರ್ತಾ ಇರೋದು ಹೊರಗಡೆ ಅಷ್ಟೇನೆ. ನಮ್ಮ ಆವಿಷ್ಕಾರ ಅಂತ ಏನು ಇಲ್ಲ ಈ ಕಾಲದವ್ರದಲ್ಲ, ಅದನ್ನೇ ಹೊರಗಡೆ ತರಕ್ಕೆ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಈ ಕಾಲದಲ್ಲೆಲ್ಲ ಯಾವ್ಯಾವ ಪಾತ್ರೆಗಳಂತ ನೋಡ್ಕೊಂಡು ಬಂದ್ವಿ. ಅದೇ ಥರ ಇದರಲ್ಲಿ ಮೇಜರ್ ಆಗಿದ್ದಿದ್ದು ನಮ್ಮದು ಅಂದರೆ ಇದಕ್ಕೆ ನಾವು EM ಅಂತ ಹೇಳ್ತೀವಿ. EM ಪಾತ್ರೆ ಅಥವಾ ಕಲಾಯಿದ ಪಾತ್ರೆ ಅಂತ ಹೇಳ್ತೀವಿ ಇದನ್ನ. ಈ ಪಾತ್ರೆಯಲ್ಲಿ ವಾರದಲ್ಲಿ 3 ದಿವಸ 4 ದಿವಸ ರಸಂ ಕುಡಿತಾ ಇದ್ರು ಮಾಡಿ. ಸೊ ಇದ್ರದ್ದು ಏನಂತಂದ್ರೆ ನಿಮ್ಗೆ ದೇಹಕ್ಕೆ ಮೆಗ್ನೀಷಿಯಂ ಅವಶ್ಯಕತೆ ಅದು.
ಅವಶ್ಯಕತೆ ಇತ್ತೀಚೆಗೆ ಲೇಡೀಸ್ಗೆ ತುಂಬ deficiency, magnesium deficiency.
Correct. So ಇದು ತುಂಬ ಒಂಥರ ಸ್ವಲ್ಪ ಫ್ರೆಜೈಲ್ ಪಾತ್ರೆ ಆದ್ರಿಂದ ಈ ಸಲ ಏನು ಮಾಡಿದೀವಿ, ಈ ಪಾತ್ರೆ ಹತ್ರ ನಿಮಗೆ ಸ್ವಲ್ಪ ಲೈಟ್ ವೇಟ್ ಇದೆ.
Correct.
ಇದನ್ನ ಏನು ಮಾಡಿದೀವಿ, ಹೆವಿ ಸ್ಟೀಲ್ ಪಾತ್ರೆ ಒಳಗಡೆ ಕೂಡಿಸಿದೀವಿ ಹೀಗೆ.
ಓ ನೈಸ್. ಈಗ ಬಿಸಿ ಮಾಡಿದರೆ ಏನಾಗಲ್ಲ.
ಅಂದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು.
ಹ್ಞೂ.
ಬಟ್ ಆದರೆ ನಿಮಗೆ ಈ ಪಾತ್ರೆ ಇಕ್ಕಳದಲ್ಲೆಲ್ಲ ಹಿಡಿಯೋಂಗಿಲ್ಲ, ನೀವು ಬಟ್ಟೆಲೇ ಹಿಡಿಬೇಕು, ಅಷ್ಟು ಸಾಫ್ಟ್ ಇರುತ್ತೆ ಇದು.
ಓ, ಅಷ್ಟು ಸಾಫ್ಟ್ ಇದೆ.
ಈ ಥರ ತೆಳು ಗೇಜಿಂದ ಹಿಡಿದು ನಿಮಗೆ 3.5 kg ಸಿಗುತ್ತೆ. ಇವಾಗ ನಿಮಗೆ ಸಂಕ್ರಾಂತಿ ಬರ್ತಾ ಇದೆ, ಎಲ್ಲರಿಗೂ ರಿಟರ್ನ್ ಗಿಫ್ಟ್ಸ್ ಕೊಡಬೇಕು ಅಂತ ಒಂದಿರುತ್ತೆ. ಸೊ ಎಳ್ಳು ಬೆಲ್ಲ ಎಲ್ಲ ತುಂಬಿಕೊಡೋದಕ್ಕೆ ಈ ಥರ ಬಾಕ್ಸ್ಗಳಿದೆ.
ಹ್ಞೂ.
ಈ ಥರ ಬಾಕ್ಸ್ಗಳು ಇನ್ನೂ ವೆರೈಟೀಸ್ ಕಲರ್ಸಲ್ಲಿ ಬರ್ತಾ ಇದೆ. ಸೊ ಇದು ಏನಂತಂದರೆ ಅವರು ನೀವು ಕೊಟ್ಟಾಗ ಗಿಫ್ಟ್ಗೆ ಇದ್ರಲ್ಲಿ ಅವ್ರು ಇನ್ನೇನಾದ್ರು ಬೇರೆ ಸಣ್ಣ ಸಣ್ಣ ಓಲೆಗಳು, ಸರಗಳು, ಅವ್ರದ್ದು ಏನಾದ್ರು ಸ್ಮಾಲ್ ಐಟಮ್ಸ್ ಎಲ್ಲ ಹಾಕೊಂಡು ಇಟ್ಕೊಂಡ್ರು ಇದು ಶೋ ಪೀಸ್ ಆಗಿ ಕಲರ್ಫುಲ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಡಿಫ್ರೆಂಟ್ ಕಲರ್ಸ್ ಆ್ಯಂಡ್ ವೆರೈಟೀಸಲ್ಲಿ ಬರ್ತಾ ಇದೆ.
ಈವೆಂಟಿಗೆ ಸಿಗತ್ತಾ ಅದು?
ಹಾಂ, ಈವೆಂಟ್ ಖಂಡಿತ ಬರುತ್ತೆ ಅಷ್ಟರಲ್ಲಿ. ಹಾಗೇನೆ ಇವಾಗ ಎಳ್ಳು ಬೆಲ್ಲ ಎಲ್ಲ ಇಟ್ಕೊಟ್ಟಾಗ ಟ್ರೇ ಬೇಕು ಅಂದರೆ ಇದನ್ನು ಇಟ್ಕೊಟ್ರೆ ಅವರು ಇದನ್ನು ಟ್ಯಾಂಜೋರ್ ಪೇಂಟಿಂಗ್ ಥರ ಸ್ಟಿಕ್ಕರ್ ಮಾಡಿಸಿದ್ದೀವಿ ಇದ್ರೊಳಗಡೆ.
Okay okay. ಹ್ಞೂ.
ಸೊ ಅದು ಹ್ಯಾಂಗ್ ಮಾಡಿದ್ರು ಚೆನ್ನಾಗಿ ಕಾಣುತ್ತೆ, ಇಟ್ಟರು ಚೆನ್ನಾಗಿ ಕಾಣುತ್ತೆ. ಹಾಗೇನೆ ನಿಮಗೆ ಇವಾಗ ಈಗ ಚಿಕ್ಕ ಚಿಕ್ಕದು ಆನೆಗಳಿಂದ ಹಿಡಿದು ದೀಪ ಇಡೋದಕ್ಕೆ ಅಥವಾ ದೇವ್ರನ್ನೇ ಕೂರಿಸ್ಕೋಬೋದು, ಏನಾದರೂ ಮಾಡಬಹುದು. ಈ ಥರದ್ರಲ್ಲಿ ನಿಮಗೆ ಚಿಕ್ಕ ಸೈಜಿಂದ ಹಿಡಿದು ಆ ಥರ ದೊಡ್ಡ ಸೈಜ್ವರೆಗೆ ಬರುತ್ತೆ. ಹೆವಿ ದೀಪಗಳನ್ನು ಕೂಡ ಆರಾಮಾಗಿ ಇಡಬಹುದು.
ಉರ್ಲಿ ಇಡ್ಬೋದು ದೇವ್ರ ಮುಂದೆ ಇಟ್ಟು, ಏನಾದ್ರು ದೇವ್ರನ್ನೇ ಕೂಡ ಕೂರಿಸ್ಬೋದು ಇದರಲ್ಲಿ, ತುಂಬ ಚೆನ್ನಾಗಿದೆ.
ಆ್ಯಕ್ಚುಲಾಗಿ ಇದನ್ನ ಇಟ್ಟುಬಿಟ್ಟು ಹೊರಗಡೆ ಹೂವು ಇಟ್ಟುಬಿಟ್ಟು ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಞೂ. ಹಾಂ, ಉರ್ಲಿ ಚೆನ್ನಾಗಿ ಕಾಣಿಸುತ್ತೆ.
ಈಗ ಹಬ್ಬ ಹರಿದಿನಗಳು ಬಂದರೆ ನಮಗೆ ಕಲರ್ಫುಲ್ಲಾಗಿ ಕಾಣೋ ಹಾಗೆ, ಇದು ಮಾಡೋ ಹಾಗೆ ದೇವರುಗಳಿಗೆ ಥರ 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 ಪೀಠಗಳನ್ನ ಇಟ್ಟಿದ್ದೀವಿ. ಈ ಥರದ್ದು ರೆಗ್ಯುಲರ್ ಆಗಿ ದೊಡ್ಡ ದೊಡ್ಡದು ಸಿಗುತ್ತೆ, ಚಿಕ್ಕ ಚಿಕ್ಕದು ಸಿಗುತ್ತೆ. ಹಾಗೆ ಇದೆಲ್ಲ MDF ವುಡ್ಡಲ್ಲಿ ಮಾಡಿರೋ ಕಲರ್ಫುಲ್ ಪೀಠಗಳು. ಹಾಗೆ ದೇವ್ರ ದೀಪಗಳನ್ನ ದೇವ್ರನ್ನ ಇಟ್ಟಾಗ ಆ ಕಡೆ ಈ ಕಡೆ ದೀಪಗಳು ಇಡೋದಕ್ಕೆ ನಿಮಗೆ ಸ್ಟೆಪ್ಸ್ ಮಾಡಿಸಿದ್ದೀವಿ. 3, 5, 7, 9 ಈ ಥರ. ಅದು ಕಾರ್ನರ್ ಸ್ಟ್ಯಾಂಡ್ ಥರ. ನೀವು ಇದನ್ನೆಲ್ಲ ನೀವು ಇದಕ್ಕೂ ಬಳಸ್ಕೋಬಹುದು, ದೀಪ ಇಡಕ್ಕೂ ಬಳಸಬಹುದು, ಅಥವಾ ದೇವ್ರನ್ನಾದ್ರೂ ಇಡಬಹುದು. ಕಾರ್ನರ್ ಸ್ಟ್ಯಾಂಡ್ ಥರ ಇಟ್ಟು ಸಣ್ಣ ಸಣ್ಣ ಪಾಟ್ಗಳನ್ನಾದ್ರೂ ಇಡಬಹುದು ಮನೆಗಳಲ್ಲಿ. ಇದೊಂದು ಪೀಠ ನಾವು ಮುಕ್ಕಾಲಿ ಮಣೆ ಮಾಡಿಸ್ತಾ ಇದ್ವಿ ರೆಗ್ಯುಲರ್ ಆಗಿ, 3 ಕಾಲಿನ ಮಣೆ, 4 ಕಾಲಿನ ಮಣೆ ಎಲ್ಲ. ಇದು ಯಾರೋ ಕಸ್ಟಮರ್ ಹೊಸದಾಗಿ ಕೇಳಿದ್ರು ಇದನ್ನ, ಈ ಥರ ಬ್ರಹ್ಮ ಮುಡಿಯಿರೋ ಪೀಠ ಮಾಡಿಸ್ಕೊಡಿ ಅಂತ. ಅವ್ರು ಹೇಳಿದ ಡಿಸೈನ್ಗೆ ಒಂಚೂರು ಹತ್ರ ಬಂದಿದ್ದೀವಿ. ಸೊ ಹಿಂದಿನ ಕಾಲದಲ್ಲಿ ನಮ್ಮ ಮನೆಗಳಲ್ಲಿ ನೋಡಿದ್ರೆ ನಾವು ಯಾರೂ ಪ್ಲಾಸ್ಟಿಕ್ ಡಬ್ಬದಲ್ಲಿ ಏನೂ ತುಂಬಿಸಿಡ್ತಾ ಇರಲಿಲ್ಲ. ಎಲ್ಲ ಇದ್ರೆ ಮರದ್ದು ಎತ್ತೆತ್ತರದ್ದು ಇದಿಟ್ಟಿರೋರು, ಗ್ರಾನರಿ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಅವಾಗಿನ ಕಾಲದಲ್ಲಿ ಅದು ಭರಣಿಗಳು ದೊಡ್ಡ ದೊಡ್ಡದು ಮರದ ಭರಣಿಗಳಿರೋದು, ಅದರಲ್ಲಿ ಅವ್ರು ದವಸ ಧಾನ್ಯಗಳನ್ನು ತುಂಬಿರೋರು. ಅದು ಬಿಟ್ಟು ಓಡೆ ಕಟ್ಬಿಟ್ಟು ಮಣ್ಣಲ್ಲಿ ಅದರಲ್ಲಿ ಬೆಳೆದಿದ್ದ ದವಸ ಧಾನ್ಯಗಳನ್ನ ಇಟ್ಟಿರೋರು. ಅವಾಗೆಲ್ಲ ಕಾಲದಲ್ಲೆಲ್ಲ ಚಿಕ್ಕ ಚಿಕ್ಕ ಡಬ್ಬಗಳೇ ಇರ್ತಾ ಇರಲಿಲ್ಲ. ಇವಾಗ ಆ ನಿಟ್ಟಿನಲ್ಲಿ ನಾವು ಮಾಡಿಸ್ಬೇಕು ಅಂತ ಇದು ಸೆಕೆಂಡ್ ಸ್ಟಿಕ್ ಅಂತ ಬರುತ್ತೆ. ಅದರಲ್ಲಿ ಈ ಥರ 1 kg ಡಬ್ಬ, ಅರ್ಧ kg ಡಬ್ಬನ ಮಾಡಿಸ್ತಾ ಇದ್ದೀವಿ ಕಿಚನ್ಗೆ. ಸೊ ಇದು ಇರುತ್ತೆ ಗಾಜು. ಸೊ ನಿಮಗೆ ಈಸಿಯಾಗಿ ಚಿಕ್ಕ ಚಿಕ್ಕ ಬೌಲ್ಗಳು ನಿಮಗೆ 4 ಇಂಚಿಂದ ಹಿಡಿದು 8 ಇಂಚ್ವರೆಗೆ ಈ ಥರ ಬೌಲ್ಸು ಸಿಗುತ್ತೆ ನಮಗೆ. ನಮ್ಗೇನಾದ್ರು ಸ್ಟೋರ್ ಮಾಡಿಡ್ಬೋದು, ಚಪಾತಿ ಬಟ್ಟೆ ಹಾಕ್ಬಿಟ್ಟು ಚಪಾತಿ ಎಲ್ಲ ಸ್ಟೋರ್ ಮಾಡಿಡ್ಬೋದು. ಇದರೊಳಗಡೆ ಇವಾಗ ಸ್ಟೀಲ್ ಕಂಟೈನರು ಬರ್ತಾ ಇದೆ. ಅದು ನೆಕ್ಸ್ಟ್ ಸ್ಟೀಲ್ ಕಂಟೈನರ್ ಇರೋದು ಬರುತ್ತೆ.
ಹೌದಾ?
ನಾವು ಸ್ಟೀಲು ನಾವು ಬೇಡ ಅದು ಹಿಂಗೆ ಇರಲಿ ಅಂತ ಕ್ಯಾಸರೋಲ್ ಥರ, but this is best.
ವುಡ್ ಒಳಗೆ ಸ್ಟೀಲ್ ಕ್ಯಾಸರೋಲ್ ತರ. But this is best ಅಲ್ಲ?
So ಇದರಲ್ಲಿ ನಾವು ಬಟ್ಟೆ ಇಟ್ಬಿಟ್ಟು ಚಪಾತಿ ಇಟ್ಟರೆ ಸಾಫ್ಟಾಗಿ ತುಂಬ ಹೊತ್ತು ಚೆನ್ನಾಗಿರುತ್ತೆ. ಇದು ರಿಟರ್ನ್ ಗಿಫ್ಟ್ಸ್ ಕೊಡೋದಕ್ಕೆಲ್ಲದೂ ಇದೆಲ್ಲ ಟ್ರೇಗಳು ಈಸಿ, ನಿಮಗೆ ಸರ್ವಿಂಗಿಗೂ ಚೆನ್ನಾಗಿರುತ್ತೆ, ರಿಟರ್ನ್ ಗಿಫ್ಟ್ಸ್ ಕೊಡೋದಕ್ಕೂ ಚೆನ್ನಾಗಿರುತ್ತೆ. ಈಗ ಎಳ್ಳು ಬೆಲ್ಲ ಕೊಡ್ತೀರಾ, ಅದ್ರ ಮಧ್ಯೆ ಅದನ್ನೆಲ್ಲ ಇಟ್ಬಿಟ್ಟು ಕೊಟ್ಬಿಟ್ರೆ ಇದು ರಿಟರ್ನ್ ಗಿಫ್ಟು ಆಗುತ್ತೆ. ಯಾವುದೇ ತೊಗೊಂಡ್ರು ಇದರಲ್ಲಿ life ಟೈಮ್ ಇದೆಲ್ಲ.
ಹೌದು ಹೌದು,
ಈ ಥರ ವೆರೈಟಿ ಸೌಟ್ಗಳಿದ್ದಾವೆ, ಸ್ಟೀಲ್ ಹ್ಯಾಂಡಲ್ ಹಾಕಿರೋದು. ಕರ್ಜಿಕಾಯಿ ಮಾಡ್ತೀವಿ ಅಥವಾ ನಾವು ಆವಿಲಿ ಮಾಡಿರೋ ಅಂಥ ಕಡುಬು ಮಾಡ್ತೀವಿ. ಸೊ ಇದೆಲ್ಲ ಆ ಕಾಲದಲ್ಲಿ ನಾವು ಈಗೆಲ್ಲ ಪ್ಲಾಸ್ಟಿಕ್ದು ಅಲ್ಯೂಮಿನಿಯಂ ಮೋಲ್ಡ್ಸ್ ಯೂಸ್ ಮಾಡ್ತಾ ಇದ್ದೀವಿ. ಆ ಕಾಲದಲ್ಲಿ ಮರದಲ್ಲೇ ಇದ್ದಿದ್ದು, ದೊಡ್ಡದಾಗೂ ಬರುತ್ತೆ, ಚೆನ್ನಾಗೂ ಬರುತ್ತೆ ಇದೆಲ್ಲ. ಸೊ ಇದೆಲ್ಲ ಎಡಿಬಲ್ ಪೇಂಟ್ಸ್, ಅಂದರೆ ನಮಗೆ ದೇಹಕ್ಕೆ ಏನು ಇದರಿಂದ ತೊಂದರೆ ಅಂತ ಆಗುವಂಥದ್ದು ಏನೂ ಇಲ್ಲ.
ತೊಂದರೆ ಇಲ್ಲ.
ಹಾಗೇನೆ ಶಾವಿಗೆ ಒರಳುಗಳು, ಈ ಒರಳುಗಳೆಲ್ಲ ಇರೋದು. ಇದು ಟೀ ಕುಡ್ಡಲ್ಲಿ ಮಾಡಿರೋ ಶಾವಿಗೆ ಒರಳಿದು. ಆ ಕಾಲದಲ್ಲಿ ಮರದಲ್ಲಿ ಇರ್ತಾ ಇತ್ತು ಈ ಥರ ಶಾವಿಗೆ ಒರಳು ಆ ಕಾಲದಲ್ಲಿ. ಈ ಥರ 6 ಬಿಲ್ಲೆಗಳಿರುತ್ತೆ, ಥರ ಥರ ಚಕ್ಲಿ, ತೆಂಕೊಳ್ಳು, ಶಾವಿಗೆ, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡುವಂಥ 6 ಬ್ರಾಸ್ದು. ಇದು ಮೇಜರ್. ಆ ಕಾಲದಲ್ಲಿ ಕೊಣಗಿ ಅಂತ ಕರೆಯೋರು, ಕೊಣಂಗಿ ಅಂತ ಕರಿತಾ ಇದ್ರು.
ಕೊಣಗೆ.
ಹಾಂ, ಸೊ ಒಬ್ಬೊಬ್ಬರು ಒಂದೊಂದು ರೀತಿ ಕರೀತಾರೆ ಇದನ್ನು. ಅಂದರೆ ಪಂಚವಾಳ ಅಂದರೆ 5, ಪಂಚ ಅಂದರೆ 5, ಬಟ್ ಎರಡರದ್ದು ವರ್ಷನ್ ಇತ್ತು. ಇದರಲ್ಲಿ ಹಂಗೆ ಅರ್ಶಿನ ಕುಂಕುಮ ಇಡೋರು.
ಹ್ಮ್
ಹಾಗೆ ಅದರಲ್ಲಿ ನಿಮಗೆ 3 ಸೈಜ್ ಬರುತ್ತೆ. ಅದರಲ್ಲೇ ನಿಮಗೆ ಇದು 3 ಇರೋದು. ಇದರಲ್ಲಿ 2 ಶೇಪ್ ಬರುತ್ತೆ, ಒಂದು ಹಾರ್ಟ್ ಶೇಪು ಮತ್ತು ಒಂದು ಮ್ಯಾಂಗೋ ಶೇಪು.
ಹ್ಮ್
ಅರಳಿ ಎಲೆ ಶೇಪು ಒಂದಿರುತ್ತೆ, ಅದು ಸದ್ಯಕ್ಕೆ ಮಾಡಿಸ್ತಾ ಇಲ್ಲ ಇವಾಗ.
ಹ್ಮ್
ಆಮೇಲೆ ಪಂಚವಾಳ ಅಂದರೆ 5 ಇರ್ತಾ ಇತ್ತು.
ಹ್ಮ್
ಅರ್ಶಿನ ಕುಂಕುಮ ಅಕ್ಷತೆ ವಿಭೂತಿ ಗಂಧ ಇಷ್ಟು ಇಟ್ಕೊಂಡಿರೋರು.
ಗಂಧ,
ಇದು ಯಾಕೆ ಮಾಡಿಸಿದ್ದೀವಿ ಅಂತಂದರೆ ನೀವು ಕರ್ಪೂರ ಅಥವಾ ಒಡವೆಗಳು ಅಥವಾ ಏನು ಬೇಕಾದರೂ ಹಾಕಿಡ್ಬೋದು. ಈಗ ಜಪಮಾಲೆಗೆನೆ ಇಲ್ಲಿ ನೋಡಿ ಅವಾಗಲೇ ಇಟ್ಟಿದ್ವಿ.
ಜಪಮಾಲೆ. ಓಕೆ. ಹ್ಮ್ ಹ್ಮ್
ಇದು ಇದ್ರೊಳಗಡೆ ಜಪಮಾಲೆ ಇಟ್ಬಿಟ್ರೆ ಅಕಸ್ಮಾತ್, ಯಾಕಂದರೆ ಜಪಮಾಲೆ ಇದೆಲ್ಲ ಯಾಕೆ ಇಡ್ತಾ ಇದ್ರು ಕರಡಿಗೆ ಅಥವಾ ಸಾಲಿಗ್ರಾಮ ಅಂದರೆ, ಅಕಸ್ಮಾತ್ ಏನಾದ್ರು ಯಾರು ಬೇರೆಯವ್ರು ಮುಟ್ಟಿದ್ರು ಮರಕ್ಕೆ ದೋಷ ಬರ್ತಾ ಇರಲಿಲ್ಲ.
ಹೌದು. ಹ್ಮ್
ಹಾಗೆ ರಿಟರ್ನ್ ಗಿಫ್ಟ್ಸ್ ಕೊಡ್ತೀನಿ ಇನ್ನವ್ರಿಗೆ. ಈ ಥರ ಪೀಠಗಳಿದೆ, MDF wood ಮಾಡಿರೋದ್ರಲ್ಲೂ ಇದೆ.
ಹ್ಮ್
ಇದು 6x6, 4x4 ಪ್ಲೈವುಡ್ಡಲ್ಲಿ ಮಾಡಿರೋದು ಸಿಗುತ್ತೆ.
ಹ್ಮ್
ಹೊಸದಾಗಿ ಬಂದಿರೋದು ಇದು ತೆಂಗಿನಕಾಯಿ ಒಡೆಯೋದು.
ಹ್ಮ್
ಹಿಂಗೆ ಇಟ್ಕೊಂಡು ಹಿಂಗೆ ತೆಂಗಿನಕಾಯಿ ಒಡೆದು ಹೀಗೆ ಇಟ್ಕೊಂಡು ಬೆಲ್ಲ ಕುಟ್ಬೋದು ಅಥವಾ ಶುಂಠಿ ಏನು ಬೇಕಾದ್ರೂ ಚಚ್ಕೋಬೋದು.
ಬೆಲ್ಲ ಹಚ್ಬೋದು, ಹಚ್ಕೋಬೋದು. ಓಕೆ.
ಸೊ ಇವಾಗ ನಾವೆಲ್ಲ ಮಚ್ಚು ಅದು ಇದು ಇಟ್ಕೊಂಡಿರ್ತೀವಿ.
ಹಾಂ, ಮಲ್ಟಿಪರ್ಪಸ್ ಇದು.
ಸೊ ಇದು ಮಲ್ಟಿಪರ್ಪಸ್ ಆಗುತ್ತೆ, ನಿಮಗೆ ತೊಂದರೆನೂ ಇರಲ್ಲ ಇದರಿಂದ.
ಹಾಂ.
ಮದುವೆ ಶಾಸ್ತ್ರಗಳಿಗೆ ಬೇಕಾಗಿರೋ ನೊಗ ಇದು.
ಹ್ಮ್
ಕೆಲವು ಪಂಗಡಗಳಲ್ಲಿ ಈ ನೇಗಿಲನ್ನ ಪೂಜೆ ಮಾಡ್ತಾರಂತೆ.
ಹೌದು ಹೌದು.
ಸೊ ಅವರು ಕೇಳಿದಾಗ ಇದನ್ನ ಶುರು ಮಾಡಿಸಿದ್ದು.
ಹ್ಮ್
ಹಿಂದಿನ ಕಾಲದಲ್ಲಿ ನೀವು ಮನೆಗಳಲ್ಲಿ ನೋಡಿದ್ರೆ ನಿಮಗೆ ಲಟ್ಟಣಿಗೆಗಳೆಲ್ಲ ಈ ಥರ ಟೀ ಕುಡ್ ಲಟ್ಟಣಿಗೆಗಳು ಅಥವಾ ಈ ಕೆಂಪು ಮರದ ಲಟ್ಟಣಿಗೆಗಳು ಅದೆಲ್ಲ ಸಿಗ್ತಾ ಇರಲಿಲ್ಲ.
ಇರಲಿಲ್ಲ. ಹ್ಮ್
ಇವಾಗ ನಿಮಗೆ ಸಿಗೋಂಥ ಲಟ್ಟಣಿಗೆಗಳೆಲ್ಲ ಕಪ್ಪು ಮರದ ಲಟ್ಟಣಿಗೆಗಳಿರೋದು.
ಹ್ಮ್
ಸೊ ಅಥವಾ ಈ ಇದ್ರ ಕಡಿಯೋ ಕೋಲಾಗಲಿ ಅಥವಾ ಮೊಸರು ಕೋಲುಗಳಾಗಲಿ ಇದೆಲ್ಲ ನಿಮಗೆ ಇದೆಲ್ಲ ಕಗ್ಗಲಿ ಮರದ್ದು ಕೋಲುಗಳಿದೆಲ್ಲ.
ಹೌದು. ಕಡ್ಗೋಲು. ಹ್ಮ್ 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 ಹ್ಮ್
ಸೊ ಇದು ಚಪಾತಿ, ಇದು ಇನ್ನೊಂಚೂರು ದೊಡ್ಡದು ಮಾಡಿಸಿದ್ವಿ, ಯಾರೊಬ್ರು ಕಸ್ಟಮರ್ ಕೇಳಿದ್ರು ಅಂತ. ಅದೇ ಥರ ಇನ್ನೊಬ್ರು ಕಸ್ಟಮರು ಇದನ್ನ ಮುದ್ದೆ ಕೋಲ್ ಇದ್ರಲ್ಲಿ ಮಾಡಿಸ್ಕೊಡಿ ಅಂತ ಹೇಳಿದ್ರು.
ಮುದ್ದೆ ಕೋಲು.
ನಾರ್ಮಲಿ ನಾವು ಮುದ್ದೆ ಕೋಲ್ ಈ ಥರದ್ರಲ್ಲಿ ಮಾಡಿಸಿರ್ತೀವಿ. ಸೊ ಅದನ್ನೇ ರೆಪ್ಲಿಕಾ ಈ ಕಗ್ಲಿ ಮರದಲ್ಲಿ ಮಾಡಿಸಿದ್ವಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಮತ್ತೆ ಈ ಲಟ್ಟಣಿಗೆನ ಇನ್ನೊಂಚೂರು ದೊಡ್ಡದು ಮಾಡಿಸಿದ್ವಿ.
ಹ್ಮ್ ಹ್ಮ್
ಹಾಗೆ ಬೇಳೆ ಕಡಿಯೋ ಕೋಲ್ನ ಅದನ್ನು ಮಾಡಿಸಿದ್ವಿ ದೊಡ್ಡದಾಗಿ.
ಮಸ್ಗೋಲು,
ಆಮೇಲೆ ಇದರಲ್ಲೇ ಇದು ಇದೆ, ಯಾವುದು ಮೊಸರು ಕಡಿಯೋ ಕೋಲು.
ಕಡ್ಗೋಲು ಇಲ್ಲಿದೆಲ್ಲ ದೊಡ್ಡದು.
ಹಾಂ, ಇದೇ ಸೈಜಲ್ಲಿ ದೊಡ್ಡದು ಬರುತ್ತೆ ಇನ್ನು.
Okay okay.
ಈ ಮಾಲೆಗಳು ಇದರಿಂದ ಹೇಗಂತಂದರೆ ಇದು ಪಾಸಿಟಿವ್ ವೈಬ್ರೇಷನ್ಸ್, ಅಂದರೆ ನಿಮಗೆ ಒಂದು ನೆಗೆಟಿವ್ ಎಫೆಕ್ಟ್ ಆಗೋದಾಗಲಿ ಇದೆಲ್ಲ ಏನೂ ಆಗ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಸೊ ಇದರಲ್ಲಿ ನೀವು ಹಾರಗಳನ್ನ ನಾವೀಗೆ ಕಾಪರಲ್ಲಿ ಸುತ್ತಿಸು ಕೊಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಒಬ್ರು ಕಸ್ಟಮರ್ಗೆ ಬೆಳ್ಳಿಲಿ ಬೇಕು ಬ್ರೇಸ್ಲೆಟ್ ಸುತ್ತಿಸಿರೋದು ಅಂತ ಹೇಳಿದ್ರು, ಅವ್ರಿಗೂ ಬೆಳ್ಳಿಲಿ ಸುತ್ತಿಸ್ಕೊಟ್ವಿ. ಈ ಥರ ಸಿಂಗಲ್ ಸ್ಮಾಲ್ ಸ್ಮಾಲ್ ಬ್ರೇಸ್ಲೆಟ್ ಇರುತ್ತೆ, ಅದು ಡೈಲಿ ಯೂಸ್ಗೂ ಇರುತ್ತೆ ಈಸಿಯಾಗಿ.
ಓಕೆ. ಹ್ಮ್ ಹ್ಮ್
ನಿಮ್ಮ ಜೊತೆಗೆ ನೀವು ಹಾಕ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಜೊತೆಗೂ ಇದನ್ನ ಇಟ್ಕೊಂಡು ಹೋಗ್ಬಹುದು, ನಿಮ್ಮ ಬ್ಯಾಗಲ್ಲಿ ನಿಮ್ಮ ಪರ್ಸಲ್ಲೂ ಇಟ್ಕೊಂಡು ಹೋಗ್ಬೋದು.
ಇಟ್ಕೋಬೋದು. ಓಕೆ. ಹ್ಮ್
ಆಮೇಲೆ ಇದನ್ನ ಹಿಂದಿನ ಕಾಲದಲ್ಲಿ ಮನೆ ಮೇಲೆ ಕಟ್ಟಿರೋರು, ಅಂದರೆ ಯಾರು ನಮಗೆ ಕೆಟ್ಟದ್ದು ಬಯಸಿ ಒಳಗಡೆ ಬಂದ್ರೂ ಇದು ಅವ್ರ ನೆಗೆಟಿವ್ ಪವರ್ನೆಲ್ಲ ಎಳ್ಕೊಳ್ಳೋದು ಹಾಗೆ ಅಂತ.
ಹ್ಮ್ ಹ್ಮ್ ಓಕೆ.
ಅದೇ ನಿಟ್ಟಿನಲ್ಲಿ ನಾವು ಇನ್ನೂ ಏನೇನೋ ಮಾಡ್ತಾ ಇದ್ದೀವಿ.
ಕಗ್ಗಲಿ ಮರದಲ್ಲಿ ಇದು ಕಡ್ಡಿಗಳು, ಕಗ್ಗಲಿ ಮರದ ಕಡ್ಡಿಗಳು ನೀವು ಮನೆ ಮೇಲೆ ಕಟ್ಕೋಬಹುದು, ಏನಾದ್ರೂ ಮಾಡ್ಬೋದು, ಜೊತೆಗೆ ಇಟ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಆಗಿನ ಕಾಲದಲ್ಲಿ ಮಕ್ಕಳಿಗೆ ಕಗ್ಗಲಿ ಮರದಲ್ಲಿ ಮಾಡಿರೋ ಬೊಂಬೆಗಳು ಆಟ ಆಡೋಕ್ ಕೊಡೋರು, ಅಥವಾ ಈ ರಕ್ತ ಚಂದನದಲ್ಲಿ ಮಾಡಿರೋ ಬೊಂಬೆಗಳನ್ನು ಕೊಡೋರು ಆಟ ಆಡೋದಕ್ಕೆ.
ಹ್ಮ್ ಹೌದು ಹೌದು,
ಅವಾಗ ಏನಂದ್ರೆ ಅವ್ರು ಕಚ್ಚಿದ್ರು ಆ ಸಲೈವ ಒಳಗಡೆ ಅದು ಒಳಗಡೆ ಹೋದ್ರೂ ಅವ್ರೊಳಗೆ ಯಾವ ದೇಹಕ್ಕೂ ಏನು ತೊಂದರೆ ಆಗ್ತಿರ್ಲಿಲ್ಲ.
ತೊಂದರೆ ಆಗ್ತಾ ಇರ್ಲಿಲ್ಲ.
ಇವಾಗೆಲ್ಲ ನಾವು ಟೀಥರ್ಸ್ ಅಂತ ಕೊಡೋಕ್ ಶುರು ಮಾಡ್ಬಿಟ್ಟಿದೀವಿ, ಸಿಲಿಕಾನ್ದು ಅಥವಾ ಫೈಬರ್ದು ಆ ಥರದ್ದೆಲ್ಲ.
ಹ್ಮ್ ಕರೆಕ್ಟು. ಹ್ಮ್
ಸೊ ಆ ಕಾಲದಲ್ಲಿ ಇದನ್ನ ಕೊಡ್ತಾ ಇದ್ದಾಗ ಅವ್ರ ಹಲ್ಲು ಸರಿಯಾಗಿರ್ತಾ ಇತ್ತು, ಅವ್ರಿಗೆ ಯಾವ ಕಾಯಿಲೆನೂ ಬರ್ತಾ ಇರ್ಲಿಲ್ಲ, ಹೊಟ್ಟೆ ಒಳಗಡೆ ಜಂತುಗಳು ಬರ್ತಾ ಇರ್ಲಿಲ್ಲ. ಈ ಕಗ್ಗಲಿ ಮರದಲ್ಲೇ ನಾನು ಹೇಳ್ದಂಗೆ ನಿಮ್ಗೆ ಈ ಚಿಕ್ಕ ಚಿಕ್ಕ ಗೂಬೆಗಳು ಇದನ್ನೆಲ್ಲ ನಾವು ನಾರ್ತ್ ಈಸ್ಟ್ ಕಾರ್ನರ್ ಅಲ್ಲಿ ಇಡ್ತೀವಿ ಶಾಸ್ತ್ರದ ಪ್ರಕಾರ. ಹಾಗೆ ಅದರಲ್ಲಿ ಇರೋ ಆನೆಗಳು, ಈಗ ಒಂದು ಕಮ್ಯುನಿಟಿಲಿ ಒಂದು ಆನೆ ಹಬ್ಬ ಅಂತ ಬರುತ್ತೆ. ಆ ಆನೆ ಹಬ್ಬಕ್ಕೆ ಸೊಂಡ್ಲು ಕೆಳಗಡೆ ಇರೋಂಥ ಆನೆನೇ ಪೂಜೆ ಮಾಡೋದು, ಸೊಂಡ್ಲು ಮೇಲೆ ಎತ್ತಿರೋ ಆನೆ ಪೂಜೆ ಮಾಡೋದಿಲ್ಲ. ಸೊ ಅವ್ರಿಗೆ ಇವಾಗ ಅದು ಶ್ರೇಷ್ಠವಾದ ಹಬ್ಬ, ಅದು ವಿಷ್ಣು ದೀಪ ಅಂತಾನೂ ಕರೀತಾರೆ. ಆ ಹಬ್ಬಕ್ಕೆ ಬೇಕಾಗಿರೋ ಆನೆಗಳು ಈ ತರ ಇರುತ್ತೆ. ಪಟ್ಟದ ಬೊಂಬೆಗಳು, ಮರ್ಪಾಚಿ ಬೊಂಬೆ ಅಂತ ಕರಿತೀವಿ. ಇದು ಕಂಪಲ್ಸರಿ ಮದುವೆಗಳಲ್ಲಿ ಕೊಡ್ತಾರೆ. ರಾಜಾರಾಣಿ ಬೊಂಬೆ ಅಂತ ಹೇಳ್ತೀವಿ ಇದಕ್ಕೆ. ಸೊ ಗಂಡು ಹೆಣ್ಣು ಬೊಂಬೆ ಇರುತ್ತೆ. ಸೊ ಹೇಗಂತಂದ್ರೆ ಇದಕ್ಕೆ ಅಲಂಕಾರ ಮಾಡಿ ಆ ದಸರಾ ಹಬ್ಬಗಳಲ್ಲಿ ಪಟ್ಟದ ಬೊಂಬೆಗಳನ್ನ ಗಂಡು ಹೆಣ್ಣಿಗೆ ಅಲಂಕಾರ ಮಾಡಿ ಇಡ್ತೀವಿ. ಮದುವೆ ಶಾಸ್ತ್ರಕ್ಕೆ ಫಸ್ಟ್ ಕೊಡೋದೇ ಇದನ್ನ. ಇನ್ನು ಕೆಲವು ಕಡೆ ಶಾಸ್ತ್ರಗಳಲ್ಲಿ ಹೆಣ್ಮಕ್ಳಿಗೆ ದೊಡ್ಡವರಾದಾಗ ಇದನ್ನ ಇಟ್ಟು ಅವರ ಮಡಿ ಮೇಲೆ ಆರತಿ ಎತ್ತುತ್ತಾರಂತೆ. ಸೊ ಹಾಗೆ ಒಂದೊಂದು ಇದ್ರಲ್ಲಿ ಒಂದೊಂದಿದೆ. ಇದು ನಿಮ್ಗೆ 6 ಇಂಚಿಂದ ಹಿಡಿದು 22, 25 ಇಂಚ್ವರೆಗ ಸಿಗತ್ತೆ. ಇವಾಗ ಸದ್ಯಕ್ಕೆ ಶೆಲ್ಫಲ್ಲಿ 18 ಇಂಚು, 16 ಇಂಚ್ವರೆಗ ಇರುತ್ತೆ. ಆನ್ ಬೇಸಿಸು 22, 25 ಇಂಚ್ವರೆಗ ಮಾಡಿಸ್ಕೊಡ್ತೀವಿ. ಇವಾಗ ಆ ಥರ ಮಾಡೋ ಕಲೆ ನಶಿಸ್ ಹೋಗ್ತಾ ಇದೆ. ಸೊ ಇವಾಗ ಈ ಕಾಯರಲ್ಲಿ ಬರ್ತಾ ಇರೋ ಸಿಂಬೆ, ಅದು ಬಿಟ್ಟರೆ ನಿಮಗೆ ನಾವು ಈ ಥರ ಬ್ರಾಸಲ್ಲಿರೋ ಸಿಂಬೆಗಳು.
ಹೌದು. ಹ್ಮ್
ಸೊ ಸ್ಟೀಲ್ ಇರುತ್ತೆ, ಬ್ರಾಸ್ ಇರುತ್ತೆ. ಸೊ ಇದು ಬ್ರಾಸ್ ಆದರೆ ನಮ್ಮ ಕಂಚಿನ ಪಾತ್ರೆ ಜೊತೆಗೆ ಚೆನ್ನಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ.
ಹೌದು.
ನೀವು ಹಿಂದೆ ಕಾಲದಲ್ಲಿ ನೋಡಿದ್ರೆ ಮನೆಗಳಲ್ಲಿ ದೀಪಗಳೇ ಇರ್ತಾ ಇತ್ತು, ಎಲ್ಲೂ ಎಲೆಕ್ಟ್ರಿಸಿಟಿ ಅನ್ನೋದೇ ಇರ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಎಲ್ಲ ಕಡೆಗಳು ಇದನ್ನ ಹೀಗೆ ಮರದ ಮನೆಗಳಲ್ಲಿ ಎಲ್ಲ ಬಾಗಿಲುಗಳಿಗೂ ಇದನ್ನ ನೇತು ಹಾಕಿರೋರು ಮೊದಲೇ. ಆಮೇಲೆ ಗೂಡುಗಳಿರೋದು, ಗೋಡೆಗಳಲ್ಲಿ ಗೂಡುಗಳಿರೋದು, ಅದರೊಳಗಡೆ ದೀಪಗಳಿಡೋರು. ಇದೆಲ್ಲ ದೇವ್ರ ಮನೆ ಮುಂದೆ ಮುಂದಿನ ಬಾಗಿಲಿಗೆ ಎಲ್ಲ ಈ ಥರ ನೇತು ಹಾಕಿ ಇದ್ರ ಮೇಲೆ ದೀಪಗಳಿಟ್ಟಿರೋರು. ಇದು ಮುದ್ದೆ ಕೋಲ್ ತೋರಿಸಿದೆ.
ಹ್ಮ್
ಈಗ ಮುದ್ದೆ ತಟ್ಟೆ ಹೀಗೆ ಕೋಲ್ ತೋರಿಸಿದಾಗ ಈ ಥರ ಕೋಲುಗಳಿದೆ, ಮುದ್ದೆ ಕೋಲು. ಅದೇ ಥರ ಮುದ್ದೆಗೆ ಹೊರಳ್ಸೋಕ್ಕೆ ತಟ್ಟೆಗಳು, ಕೈ ಬಟ್ಲು ಅಂತಾರೆ.
ಕೈ ಬಟ್ಲು ಅಂತಾರೆ ನಮ್ಮ ಸೈಡ್. ಹಾ.
ಸೊ ಈ ಥರದ್ದಿರುತ್ತೆ ನೋಡಿದರೆ ಸ್ವಲ್ಪ ಈ ಥರದಲ್ಲಿ ಇನ್ನೊಂಚೂರು ದೊಡ್ಡದಾಗಿ ಗುಂಡಗಿನ್ನು ಬರೋ ಹಂಗೆ ಅಂತ.
ಹ್ಮ್ ದೊಡ್ಡದು. ಹ್ಮ್ ಹ್ಮ್
ಈಗ ಗುರುವಾಯೂರ್ ದೇವಸ್ಥಾನದಲ್ಲೆಲ್ಲ ಹೋದಾಗ ನೋಡಿದಾಗ ನೀವು ಮಕ್ಕಳಿಗೆ ಗುಲ್ಗಂಜಿ ಹಾಕಿ ದೊಡ್ಡ ಇದ್ರಲ್ಲಿ ಆಡಿಸ್ತಾರೆ. ಅದು ಒಂದು ರಿಚುವಲ್ ಮಕ್ಕಳಿಗೆ ಮಾಡಿಸೋದು. ಸೊ ಅವ್ರಿಗೆ ಇದು ಮುಟ್ಟಿದಾಗ ಈ ಥರ ಪಾಯಿಂಟ್ಸು ಅವ್ರ ಬ್ರೈನ್ ಆಕ್ಟಿವೇಟ್ ಆಗೋದು, ಅವ್ರಿಗೆ ಕಾನ್ಸಂಟ್ರೇಷನ್ ಡೆವಲಪ್ ಆಗೋದು. ಸೊ ಮಕ್ಕಳು ಆಟ ಆಡಿ ಆಮೇಲೆ ಓದ್ಕೊಂಡ್ರು ಅವ್ರಿಗೆ ಒಂದು ಇದಿರೋದು. ಆ್ಯಂಡ್ ಮೋರ್ ಓವರ್ ಇದೆಲ್ಲ ಇಕೋ ಫ್ರೆಂಡ್ಲಿ ಇಂದ ಮಾಡಿರೋರು ಮರ. ಮಕ್ಕಳ ಜೊತೆಗೆ ಇದು ಹೆವಿ ಆಗು ಇರುತ್ತೆ, ಫ್ರೆಂಡ್ಲಿ ಆಗು ಇದೆ ಇದು.
ಹೌದು.
ಸೊ ಮೀನ್ಸ್ ಇದನ್ನ ಎಷ್ಟು ವರ್ಷ ಇಟ್ಟರು ಏನೂ ಆಗೋದಿಲ್ಲ ಅನ್ನತ್ತ 5 ಮನೆ 7 ಮನೆದೆಲ್ಲ ಮಾಡಿಸಿ ಕೊಟ್ಟಿದ್ದೀವಿ.
ಆಗಲ್ಲ ಅಂತ. ಹೌದು.
ಇದು 2 ಥರ ಬಾಕ್ಸಸ್ ಮಾಡಿಸಿದ್ದೀವಿ. ಒಂದು ಜ್ಯುವೆಲರಿ ಇಟ್ಕೊಳ್ಳೋದಕ್ಕೆ, ಅದಕ್ಕೆ ವೆಲ್ವೆಟ್ ಹಾಕಿ ಮಾಡಿಸಿದ್ದೀವಿ.
ಹ್ಮ್.
ಇದು ಬರೀ ಹಿಂಗೇನೆ ಮಾಡಿದ್ದೀವಿ. ಇದರಲ್ಲಿ ನೀವು ದೇವ್ರುಗಳು ಇಟ್ಕೋಬಹುದು, ಜಪಮಾಲೆಗಳು ಏನು ಬೇಕಾದ್ರೂ ಇಟ್ಕೋಬಹುದು.
ಇಡ್ಬೋದು.
ಇದು ಮರ್ತು ಹೋಗಿರೋದ್ರಲ್ಲಿ ಇದು ಒಂದು. ಇವಾಗ ಶಾಸ್ತ್ರಗಳಿಗೆ ತುಂಬ ತಗೊಂಡು ಹೋಗ್ತಾ ಇದ್ದಾರೆ, ಬೇಕೇ ಬೇಕಿದು.
ದೇವ್ರ ಕೆಲ್ಸಕ್ಕೆ ಬೇಕೇ ಬೇಕು. ಹೌದು.
ಕುದುರು ಅಥವಾ ಕುಂದಾಣಿ ಅಂತಾರೆ.
ಓಕೆ.
ಒಳಕಲ್ ಇಟ್ಬಿಟ್ಟೆ.
ಒನ್ಕೆ.
ಒಲ್ಕಲ್ಗೆ ಇಟ್ಬಿಟ್ಟು ಇದು ಮಾಡ್ತಾರೆ ಶಾಸ್ತ್ರಗಳಿಗೆ.
ಓ ಹೋ ಹೋ ಓಕೆ.
ಸೊ ಆ ಕಾಲದಲ್ಲಿ ಅದನ್ನ ಒರಳ್ಕಲ್ ಮೇಲೆ ಯಾಕೆ ಇಡ್ತಾ ಇದ್ರು ಅಂದ್ರೆ ಹಾರ್ತಾ ಇರ್ಲಿಲ್ಲ.
ಹಾಕೋಬಾರ್ದು.
ಸೊ ಇದು ಕುದುರು ಅಥವಾ ಕುಂದಾನಿ ಅಂತ ಕರೀತಾರೆ. ಇದನ್ನ ಒರಳ್ಕಲ್ ಮೇಲೆ ಇಟ್ಟು ಆ ಕಾಲದಲ್ಲಿ ಈ ಇದರಲ್ಲಿ ಅಥವಾ ಹಾರೆಗಳಲ್ಲಿ ಹೊಡೆಯೋರು ಇದನ್ನ. ಅವಾಗ ಏನೇ ಕುಟ್ಕೊಳ್ತಾ ಇದ್ರು ಮೆಣಸಿನ್ಕಾಯಿ ಅದೆಲ್ಲ ಆಚೆಗೆ ಬೀಳ್ತಾ ಇರ್ಲಿಲ್ಲ.
ಸೊ ನೋಡಿದ್ರಿ ಎಷ್ಟೆಲ್ಲ ಒಳ್ಳೆ ಕಲೆಕ್ಷನ್ಸ್ ಬಂದಿದೆ, ಡಿಫ್ರೆಂಟ್ ವೆರೈಟಿ ಬಂದಿದೆ. ನಿಮಗೆ ಇದೆಲ್ಲ ನೋಡ್ಬೇಕಂದ್ರೆ ದಯವಿಟ್ಟು ಇಲ್ಲಿಗೆ ಬನ್ನಿ. ಬೇಕಂದ್ರೆ ನಾವು ಔಟ್ಲೆಟ್ ಅಲ್ಲಿ ನೋಡ್ದಂಗೆ ಆಗಲ್ಲ, ಅಥವಾ ನಮ್ಮ ಈವೆಂಟ್ಗಳಿಗೆ ಬನ್ನಿ, ಅಲ್ಲೂ ಕೂಡ ನಿಮಗೆ ಸಿಗುತ್ತೆ. ಇಷ್ಟು ಕಲೆಕ್ಷನ್ಸ್ ಅಲ್ಲೂ ಸಿಗಲ್ಲ. ಬೆಟರ್ ನೀವು ಅಂಗಡಿಗೆ ಬಂದ್ರೆ ಎಲ್ಲದನ್ನು ಕೇಳಿ ನೋಡಿ ತಗೋಬೋದು ಅಂತ ಹೇಳ್ತೀನಿ. And thank you both of you, thank you so much. ಎಷ್ಟೊತ್ತು ಡೆಮೋ ಕೊಟ್ಟಿದ್ದೀರಾ, ಪ್ರತಿಯೊಂದು ವಸ್ತು ಬಗ್ಗೆ ಹೇಳಿದ್ದೀರಾ. ಈ ಕೊಂಡ್ಕೊಳ್ಳೋದು ಸೆಕೆಂಡ್ರಿ, ಬಟ್ ತಿಳ್ಕೊಳ್ಳೋದು ತುಂಬ ಇತ್ತು ಇವತ್ತು ನೀವು ಹೇಳ್ಕೊಟ್ಟಿದ್ರಲ್ಲಿ.
ಹೌದು.
Thank you.
ಇಲ್ಲ, ಇವತ್ತು ತಲೆಗೆ ಹೋದ್ರೆ ಹೊಕ್ಕಿದ್ರೆ ನಮ್ಮ ಆರೋಗ್ಯ ಸುಧಾರಿಸ್ಕೊಳ್ಳೋದಕ್ಕೆ ಇವತ್ತೆಲ್ಲ ನಾಳೆ ಅದನ್ನ ನಾವು ಒಂದು ಲೈಫ್ ಸ್ಟೈಲ್ಗೆ ತಂದ್ಕೊಳ್ಳೋ ಒಂದು ಪ್ರಯತ್ನ ಮಾಡಬಹುದು ಆ ಥರ.
ಹೌದು, thank you ma'am.
Thank you sir.
Thank you ma'am. Thank you.